ಮೂವಿಯ ಹೆಸರು the most requested Premalu. 3 ಕೋಟಿ ಹಾಕಿ 100 ಕೋಟಿ ತೆಗೆದಿರುವ ಮೂವಿ ಇದು. ಕಾಮಿಡಿ ಲವ್ ಸ್ಟೋರಿ ಒಂಥರ ಚೆನ್ನಾಗಿದೆ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಸೇಲಂ ಹತ್ರ ಇರುವ ಒಂದು ಇಂಜಿನಿಯರಿಂಗ್ ಕಾಲೇಜ್ ನ ಲಾಸ್ಟ್ ಡೇ ನ ತೋರಿಸ್ತಿದ್ದಾರೆ. ಇದು 2022ನೇ ಬ್ಯಾಚ್. ಸ್ಟೂಡೆಂಟ್ ಗಳೆಲ್ಲ ಕಾಲೇಜ್ ನಲ್ಲಿ ಎಷ್ಟು ಮೋಜು ಮಸ್ತಿ ಮಾಡಿದ್ವಿ ಅಂತ ಎಕ್ಸ್ಪ್ಲೈನ್ ಮಾಡ್ತಾವ್ರೆ. ಈ ಕಾಲೇಜ್ ನಲ್ಲಿ ಸಚಿನ್ ಅಂತ ಒಬ್ಬ ಹುಡುಗ ಇದ್ದಾರೆ. ಇವ್ರಿಗೆ ಅಂಜಲಿ ಅನ್ನುವ ಹುಡುಗಿಯ ಮೇಲೆ ಲವ್. ಅವ್ರ ಹೆಸರು ಸಚಿನ್, ಇವ್ರ ಹೆಸರು Anjali. What is this behaviour? But ಈ ಲವ್ ನ ಯಾವತ್ತು ಕನ್ಫೆಸ್ ಮಾಡ್ಕೊಂಡಿಲ್ಲ. ಲಾಸ್ಟ್ ವರ್ಕಿಂಗ್ ಡೇ ಆಗಿರೋದ್ರಿಂದ ಎರಡು ಬೀರು ಬಾಟಲ್ ನ ಒಳಗ್ ಹಾಕೊಂಡು ಧೈರ್ಯ ಮಾಡ್ಬಿಟ್ಟು ಅಂಜಲಿಗೆ ಹೋಗಿ "I love you" ಅಂತ ಹೇಳೇ ಬಿಡ್ತಾರೆ ಸಚಿನ್. ಬಟ್ ಅಂಜಲಿ ಹೇಳ್ತಾರೆ, "ನೋ, ನೋ, ನೋ, ನಾನು ಬೇರೆ ಹುಡುಗನ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀನಿ, ನಿನ್ನನ್ನ ಯಾವತ್ತೂ ಆ ದೃಷ್ಟಿಯಿಂದ ನೋಡೇ ಇಲ್ಲ" ಅಂತ. ಇದನ್ನ ಕೇಳಿ ಸಚಿನ್ ಹೃದಯ ಹೊಡೆದು ಚೂರು ಚೂರಾಗಿ ವಾಮಿಟ್ ಬಂದ್ಬಿಡುತ್ತೆ. ನೆಕ್ಸ್ಟ್ ಸೀನ್ ಅಲ್ಲಿ ಸಚಿನ್ ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಹೋಗಿದ್ದಾರೆ. ಮನೆಯಲ್ಲಿ ಇವ್ರ ಅಪ್ಪ, ಇವ್ರ ಅಮ್ಮ, ಇವ್ರ ಅಕ್ಕ ಮೂರ್ ಜನ ಇದ್ದಾರೆ. ಅವ್ರ ಜೊತೆಗೆ ಸಚಿನ್ ನಾಲ್ಕು. ಇವ್ರ ಅಕ್ಕನಿಗೆ ಒಬ್ರು ಬಾಯ್ ಫ್ರೆಂಡ್ ಇರ್ತಾರೆ. ಅವ್ರ ಜೊತೆನೆ ಮದ್ವೆ ಆಗೋದು ಅಂತ ಡಿಸೈಡ್ ಮಾಡಿರ್ತಾರೆ ಮನೆಯವರೆಲ್ಲ. ಇನ್ನು ಸಚಿನ್ಗೆ ಲಂಡನ್ ಹೋಗಬೇಕು ಅಂತ ಆಸೆ ನೆಕ್ಸ್ಟ್ ಸ್ಟಡೀಸ್ಗೋಸ್ಕರ. ಅದನ್ನ ಅಪ್ಪನಿಗೆ ಹೇಳಿಲ್ಲ. ನಿಮ್ಮ ಅಪ್ಪನಿಗೆ ಈ ವಿಚಾರವನ್ನ ಯಾಕೆ ಹೇಳಿಲ್ಲ ಅಂತ ಸಚಿನ್ಗೆ ಅವ್ರ ಅಮ್ಮ ಕೇಳ್ತಾರೆ. ನೀನೇ ಹೇಳಮ್ಮ ಅಂತ ಸಚಿನ್. ಬಟ್ ಸಚಿನ್ದು ಅಪ್ಪ ಮತ್ತೆ ಅಮ್ಮ ಇಬ್ರು ಜಗಳ ಆಡ್ಬಿಟ್ಟಿದ್ದಾರೆ. ಮಾತಾಡಿ ಒಂದ್ ವರ್ಷ ಆಗ್ತಾ ಬಂತು. ನಾನ್ ಹೇಳೋದಿಲ್ಲ ಅಂತ ಅವ್ರ ಅಮ್ಮ ಹೇಳ್ತವ್ರೆ. ಸೊ ಸಚಿನ್ನೇ ಹೇಳ್ಬೇಕಾಗ್ ಬರುತ್ತೆ. ಅವ್ರ ಅಪ್ಪ ಹೇಳಿದ ತಕ್ಷಣ, ನನ್ನ ಹತ್ರ ಎಲ್ಲ ಐತೆ ದುಡ್ಡು, ಅಲ್ಲಿರೋ ಜಮೀನ ಮಾರ್ಬೇಕು ಅಂತ ನಾನ್ ರೆಡಿ ಆಗಿದ್ದೆ, ಅವಾಗ ದುಡ್ಡು ಬರ್ತಿತ್ತು, ನಿಮ್ಮಮ್ಮ ಅವಾಗ ಅಡ್ಗಾಲ್ ಹಾಕಿದ್ಲು, ಈಗೆಲ್ಲಿದೆ ದುಡ್ಡು, ಹಂಗೆ ಹಿಂಗೆ ಅಂತ ಮತ್ತೆ ಜಗಳ ತೆಗಿತಾರೆ. ಸಚಿನ್ ಹೇಳ್ತಾರೆ, ಸರಿ ಬಿಡು, ತಲೆ ತಿನ್ಬೇಡ, ನಾನೇ ಹೆಂಗಾದ್ರೂ ಅಡ್ಜಸ್ಟ್ ಮಾಡ್ಕೊಂತೀನಿ ಅಂತ. ಇನ್ನು ಸಚಿನ್ ಅಪ್ಪಂದು ಒಂದು ಬೇಕರಿ ಇದೆ. ಕೇಕು, ಐಸ್ ಕ್ರೀಮು ಇದನ್ನೆಲ್ಲ ಡೆಲಿವರಿ ಮಾಡ್ತಿರ್ತಾರೆ ಸಚಿನ್ ಅವ್ರ ಅಪ್ಪನ ಬೇಕರಿಯಿಂದ ಯಾರಾದ್ರೂ ಆರ್ಡರ್ ಮಾಡಿದ್ರೆ. ನೆಕ್ಸ್ಟ್ ಡೇ ಏನ್ ಮಾಡ್ತಾರೆ, ತನ್ನ ಫ್ರೆಂಡ್ ಜೊತೆ ಸೇರ್ಕೊಂಡು UK ವೀಸಾಗೆ ಇವ್ರು ಅಪ್ಲೈ ಮಾಡ್ತಾರೆ. ಸ್ವಲ್ಪ ದಿನಗಳ ನಂತರ ಇವ್ರಿಗೊಂದು ಕೊರಿಯರ್ ಬರುತ್ತೆ. ಸಚಿನ್ ಫ್ರೆಂಡ್ ವೀಸಾ ಅಪ್ಲಿಕೇಶನ್ ಅಕ್ಸೆಪ್ಟ್ ಆಗಿದೆ, ಸಚಿನ್ದು ರಿಜೆಕ್ಟ್ ಆಗಿದೆ. ಯಾಕೆ? ಇವರ ಬ್ಯಾಂಕ್ ನಲ್ಲಿ ಜಾಸ್ತಿ ಬ್ಯಾಲೆನ್ಸ್ ಇಲ್ಲ ಅದಕ್ಕೆ. ಈಗ ಫ್ರೆಂಡ್ ಮೋಟಿವೇಟ್ ಮಾಡ್ತಾರೆ, ನೀನ್ ಬೇಜಾರಾಗ್ಬೇಡ, 6 ತಿಂಗಳಾದ್ಮೇಲೆ ಮತ್ತೆ ಅಪ್ಲೈ ಮಾಡ್ಬೋದು ಅಂತ. ಅಷ್ಟರಲ್ಲಿ ಅವರಪ್ಪ ಕಾಲ್ ಮಾಡ್ತಾರೆ, ಯಾವ್ದೋ ಒಂದು ಆರ್ಡರ್ ಬಂದೈತೆ, ಐಸ್ ಕ್ರೀಮ್ ತಗೊಂಡೋಗುವ, ಅವರ ಮನೆಗೆ ಡೆಲಿವರಿ ಮಾಡ್ಬಿಟ್ಟು ಬಾ ಅಂತ. ಸಚಿನ್ ಆರ್ಡರ್ ತಗೊಂಡು ಆ ಮನೆ ಅಡ್ರೆಸ್ ಹತ್ರ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಇವರ ಸ್ಕೂಲ್ ನ ಬೆಸ್ಟ್ ಫ್ರೆಂಡ್ ಅಮಲ್ ಸಿಗ್ತಾರೆ ಸಚಿನ್ಗೆ. ಅಮಲ್, ಇದು ನಿನ್ ಮನೆ, ನಂಗೆ ಗೊತ್ತೇ ಇಲ್ಲ ಅಂತ ಸಚಿನ್. ಅಮನ್ ಹೇಳ್ತಾರೆ, ಹೌದು, ನನ್ನ ನೀಸ್ದು ಬರ್ತ್ಡೇ ಇದೆ, ಬಾ, ಬರ್ತ್ಡೇದು ಊಟ ಮಾಡ್ಕೊಂಡು ಹೋಗು ಅಂತ. ಸಚಿನ್ ಬೇಡ ಬೇಡ ಅಂತಾರೆ. ಅಮನ್ ಬಲವಂತ ಮಾಡ್ತಾರೆ. ಸೊ ಸಚಿನ್ ಒಳಗಡೆ ಬರ್ತ್ಡೇ ಪಾರ್ಟಿ ಅಂತ ಹೋಗ್ತಾರೆ. ಸರಿ, ಇಬ್ರು ಒಳಗಡೆ ಹೋಗಿ ಟೆರೆಸ್ ಮೇಲೆ ಹತ್ಕೊಂಡು ತಮ್ಮ ಲೈಫ್ ನ ಬಗ್ಗೆ ಡಿಸ್ಕಸ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸಚಿನ್ ಹೇಳ್ತಾರೆ, ನಾನು UKಗೆ ವೀಸಾ ಅಪ್ಲೈ ಮಾಡಿದ್ದೆ, ಅವ್ರು ರಿಜೆಕ್ಟ್ ಮಾಡ್ಬಿಟ್ರು ದುಡ್ಡಿಲ್ಲ ಅಂತ. ಬಟ್ ಫ್ರೆಂಡ್ದು ವೀಸಾ ಸಿಕ್ಬಿಡ್ತು. ಈಗ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರೂ ಆಡ್ಕೊಳ್ತಾರೆ, UK visa, UK visa ಸಿಗ್ಲಿಲ್ಲ, ಹಂಗೆ ಹಿಂಗೆ ಅಂತ. ಸೊ ಆದಷ್ಟು ಬೇಗ ಈ ಜಾಗವನ್ನ ನಾನು ಖಾಲಿ ಮಾಡ್ಬೇಕು, ಐಡಿಯಾ ಕೊಡು ಅಂತ ಅಮ್ಮನ್ನ ಕೇಳ್ತಾರೆ. ಜೊತೆಗೆ ಕಾಲೇಜಲ್ಲಿ ನನ್ನ ಲವ್ ಸ್ಟೋರಿ ಹಾಳಾಗೋಯ್ತು, ಅಂಜಲಿ ನನ್ನ ಲವ್ ಅನ್ನ ಅಕ್ಸೆಪ್ಟ್ ಮಾಡ್ಲಿಲ್ಲ ಅಂತಲೂ ಹೇಳ್ತಾರೆ. ಈ ಕಡೆ ಅಮ್ಮನ್ನು ತಮ್ಮ ಲೈಫ್ ಸ್ಟೋರಿನ ಹೇಳಲಿಕ್ಕೆ ಶುರು ಮಾಡ್ತಾರೆ. ನಾನು ಗೇಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತೀನಿ, ಗೇಟ್ ಬರೆದ್ಬಿಟ್ಟು IIT ರೂರ್ಕೆಲಾದಲ್ಲಿ ಹೋಗಿ ಸೇರ್ಕೊಂತೀನಿ, ಅಲ್ಲಿ ನನ್ನ ಗರ್ಲ್ ಫ್ರೆಂಡ್ ಇದ್ದಾಳೆ, ನಾನು ಅವಳು ಒಟ್ಟಿಗೆ ಇರ್ತೀವಿ ಅಂತ. ಈಗ ಸಚಿನ್ ಹೇಳ್ತಾರೆ, ಅಮ್ಮನ್, ನೀನೇ ನನ್ನನ್ನ ಸೇವ್ ಮಾಡಬೇಕು, ಏನಾದ್ರೂ ಐಡಿಯಾ ಕೊಡು ಇಲ್ಲಿಂದ ನಾನು ದೂರ ಹೋಗುವಂತೆ, ಪ್ಲೀಸ್ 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 ಅಂತ. ಸೊ ಅಮ್ಮನ್ ಅವತ್ ರಾತ್ರಿ ಗಾಡಿ ತಗೊಂಡು ಬಂದು ಸಚಿನ್ಗೆ ಹೇಳ್ತಾರೆ, ನೀನು ಬಾ ನನ್ನ ಜೊತೆ ಗೇಟ್ಗೆ ಪ್ರಿಪೇರ್ ಆಗು, ಗೇಟ್ ಎಕ್ಸಾಮ್ ನಡೆಯೋದು ಹೈದರಾಬಾದ್ ನಲ್ಲಿ, ಅಲ್ಲಿ ಇಬ್ರು ಜೊತೆಗೆ ಪ್ರಿಪೇರ್ ಆಗೋಣ ಗೇಟ್ ಅಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗೆದ್ರೆ ನಿನ್ಗೆ ಯಾವ್ದಾದ್ರು ಕೆಲಸ ಸಿಗಬಹುದು ಅಂತ. ಸರಿ, ಇವರಿಬ್ರು ಹೈದರಾಬಾದ್ಗೆ ಹೋಗ್ಲಿಕ್ಕೆ ರೆಡಿ ಆಗ್ತಾರೆ. ನೆಕ್ಸ್ಟ್ ಸೀನು ಬೇರೆ ಸ್ಟೋರಿಗೆ ಶಿಫ್ಟ್ ಆಗುತ್ತೆ. ಇಲ್ಲಿ ರೀನು ಅನ್ನುವ ಒಂದು ಹುಡುಗಿಯನ್ನ ತೋರಿಸ್ತಾರೆ. ಈಕೆ ಇಂಜಿನಿಯರು, ಹೊಸ ಕಂಪನಿಯಲ್ಲಿ ಟೆಸ್ಟರ್ ಆಗಿ ಸೇರ್ಕೊಂಡಿದ್ದಾರೆ, ಇನ್ನು ಫ್ರೆಶರು. ಈ ಕಂಪನಿಗೆ ಸೇರಿಸಿರೋದು ಕಾರ್ತಿಕ ಅನ್ನುವ ಹುಡುಗಿ. ಕಾರ್ತಿಕ ಮತ್ತೆ ರೀನು ಇಬ್ರು ಬೆಸ್ಟ್ ಫ್ರೆಂಡ್ಸ್. ಇಂಡಕ್ಷನ್ ಎಲ್ಲ ಆಗುತ್ತೆ ರೀನುದು ಕಂಪನಿಯಲ್ಲಿ. ಇನ್ನು ಇವರ ಟೀಮ್ ನಲ್ಲಿ ಆದಿ ಅನ್ನುವ ಮತ್ತೊಬ್ಬ ಹುಡುಗ ಇರ್ತಾನೆ. ಆತ ಸೀನಿಯರ್ ಡೆವಲಪರ್, ಒಳ್ಳೆ ಸ್ಯಾಲ್ರಿ ಇರುತ್ತೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಆದಿಗೆ ರೀಣು ನೋಡಿದ ತಕ್ಷಣ ಲವ್ ಆಗ್ಬಿಡತ್ತೆ. ಅಂಡ್ ಆಕೆ ಕಂಪನಿಗೆ ಜಾಯ್ನ್ ಆಗೋಕ್ ಮುಂಚೆ ಲಿಂಕ್ಡಿನ್ ಇಂದಲೋ ಎಲ್ಲಿಂದಲೋ ರೀಣುದು ಪೂರಾ ಎಂಟೈರ್ ಹಿಸ್ಟರಿಯನ್ನ ಸ್ಟಡಿ ಮಾಡ್ಬಿಟ್ಟವ್ರೆ. ಸೊ ಆ ಹಿಸ್ಟರಿಯನ್ನ ಇಟ್ಕೊಂಡು, ಅವರ ಫ್ಯಾಮಿಲಿ ಡೀಟೇಲ್ಸ್ ಅನ್ನ ಇಟ್ಕೊಂಡು ರೀಣುನ ಇಂಪ್ರೆಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾವ್ರೆ ಆದಿ. ಸರಿ, ಅವತ್ತಿನ ಆಫೀಸ್ ಮುಗಿದ ಮೇಲೆ ರೀಣು ಅವರ ಫ್ರೆಂಡ್ ಕಾರ್ತಿಕ ನನ್ನ ರೂಮ್ಗೆ ಬಾ ಅಂತ ರೀಣುನ ಇನ್ವೈಟ್ ಮಾಡ್ತಾರೆ. ಇದೇ ರೂಮ್ ನಲ್ಲಿ ರೀಣು ಕೂಡ ರೂಮ್ ಮೇಟ್ ಆಗಿರೋದು ಡಿಸೈಡ್ ಆಗುತ್ತೆ. ರೂಮ್ ನಲ್ಲಿ ಇವರಿಬ್ಬರ ಜೊತೆ ನಿಹಾರಿಕಾ ಅಂತ ಮೂರನೇ ಹುಡುಗಿ ಕೂಡ ಇದ್ದಾಳೆ. ಇವಮ್ಮ ಯಾವಾಗ್ಲೂ ಗಾಂಜಾ ಸೆತ್ತಿರುತ್ತೆ. ಈ ಕಡೆ ಅಮಲ್ ಅಂಡ್ ಸಚಿನ್ ಇಬ್ರು ಬರ್ತಾರೆ ಹೈದರಾಬಾದ್ಗೆ. ಒಂದು ರೂಮ್ ನ ಕೂಡ ಅರೇಂಜ್ ಮಾಡ್ಕೊಂಡವ್ರೆ. ರೂಮ್ ನಲ್ಲಿ ಒಂದೇ ಬೆಡ್ ಇರೋದು. ಆ ಬೆಡ್ ನೇ ಶೇರ್ ಮಾಡ್ಕೊಂಡು 3 ದಿನ ನೀನು 3 ದಿನ ನಾನು ಅಂತ ಸಚಿನ್ ಮತ್ತೆ ಅಮಲ್ ಇಬ್ರು ಇರೋಕೆ ಡಿಸೈಡ್ ಮಾಡ್ತಾರೆ. ಆ ಕಡೆ ರೀಣು ಆಫೀಸ್ ನಲ್ಲಿ ಎಲ್ಲ ತುಂಬಾ ಚೆನ್ನಾಗಿ ಹೊಂದ್ಕೊಂಡು ನಡೀತಾ ಇದೆ. ಅದಿ ರೀಣುನ ಈಗಲೂ ಇಂಪ್ರೆಸ್ ಮಾಡೋದನ್ನ ಬಿಟ್ಟೇ ಇಲ್ಲ. ಈ ಕಡೆ ನಮ್ಮಿಬ್ರು ಹುಡುಗರು ಗೇಟ್ ಕೋಚಿಂಗ್ ಗೆ ಸೇರ್ಕೊಂಡವ್ರೆ. ಸಚಿನ್ಗೆ ಗೇಟ್ ಗೀಟ್ ಎಲ್ಲ ಬರೆಯೋದು ಇಷ್ಟ ಇಲ್ಲ. ಸುಮ್ನೆ ಎಸ್ಕೇಪ್ ಆಗೋಕೆ, ಮನೆಯಿಂದ ಎಸ್ಕೇಪ್ ಆಗೋಕೆ ಇಲ್ಲಿಗೆ ಬಂದಿರೋದು ಸಚಿನ್. ಸರಿ, ಒಂದಿನ ರಾತ್ರಿ ನಿಹಾರಿಕಾ, ರೀನು ಮತ್ತೆ ಕಾರ್ತಿಕ ಇವ್ರು ಮೂರ್ ಜನ ಸೇರ್ಕೊಂಡು ಟೆರೆಸ್ ಮೇಲೆ ಕೂತ್ಕೊಂಡು ಬಿಯರ್ ಕುಡಿತಾವ್ರೆ. ಅಲ್ಲಿ ರೀನು ಡೇಟಿಂಗ್ ಆಪ್ಸ್ ನ ತೆಗೆದು ಹುಡುಗರನ್ನ ಹುಡುಕ್ತಾವಳೆ. ಯಾವ ಹುಡುಗನು ಸೆಟ್ ಆಗ್ತಿಲ್ಲ. ನಾನು ಈ ಡೇಟಿಂಗ್ ಆಪ್ಸ್ ನ ಡಿಲೀಟ್ ಮಾಡ್ಬಿಡ್ತೀನಿ, ಯಾವ ಹುಡುಗನೂ ಸರಿ ಇಲ್ಲ ಅಂತ ಹೇಳ್ತಾವ್ರ ಅವರು. ಆಗ ಕಾರ್ತಿಕ ಕೇಳ್ತಾರೆ, ನಿನ್ಗೆ ಎಂತ ಹುಡುಗ ಬೇಕು ಅಂತ. ನಿಹಾರಿಕಾ ಹೇಳ್ತಾರೆ, ಮೆಚೂರ್ಡ್ ಆಗಿರೋನು, ನನಗಿಂತ ಚೆನ್ನಾಗಿ ಥಿಂಕ್ ಮಾಡೋನು, ನನಗಿಂತ ಬುದ್ಧಿವಂತ ಹುಡುಗ ಬೇಕು ಅಂತ. ಇಷ್ಟೊಂದು ಕಂಡೀಷನ್ ಹಾಕಿದ್ರೆ ಹುಡುಗರೆಲ್ಲಿಂದ ಸಿಗ್ತಾರೆ ಅಂತ ಕಾರ್ತಿಕ ಹೇಳ್ತಾರೆ. ಎನಿವೆ ನಿಹಾರಿಕಂಗೆ ಹೇಳ್ಬಿಟ್ಟು ಇನ್ನು ಮೇಲೆ ಆಕೆಗೆ ಒಬ್ಬ ಹುಡುಗ ಹುಡುಕುವ ಜವಾಬ್ದಾರಿ ನಿಂತ್ಕಣಮ್ಮಿ ಅಂತ ಜವಾಬ್ದಾರಿಯನ್ನ ವಹಿಸ್ತಾರೆ. ಬಟ್ ಈ ನಿಹಾರಿಕಾ ಜವಾಬ್ದಾರಿ ಲೆಸ್ ಹುಡುಗಿ. ಅವ್ರು ಹೇಳ್ತಾರೆ, ನಾನು ಈ ಬಿಯರ್ ಬಾಟಲ್ ಅನ್ನ ಕೆಳಗಡೆ ಎಸಿತೀನಿ, ಅದು ಯಾರ ತಲೆ ಮೇಲೆ ಬೀಳುತ್ತೋ ಅವರು ನೀನು ಮದುವೆ ಆಗಪ್ಪ ಅಂತ. ಅವಮ್ಮ ಬಾಟ್ಲ್ ಎಸೆಯುತ್ತೆ, ಯಾರ್ದೋ ತಲೆ ಮೇಲೆ ಬೀಳುತ್ತೆ, ಕೆಳಗಡೆಯಿಂದ ಸೌಂಡ್ ಬರುತ್ತೆ, ಯಾರೋ ತಾತ ಮಾತಾಡ್ದಂಗೆ, ಯಾವ ಕಣ್ ಕಾಣಿಸಲ್ವಾ, ಮೇಲಿಂದ ಕಸ ಎಸಿತೀರಲ್ಲ, ನಾಚೆ ಆಗಲ್ವಾ ನಿಮ್ಗೆ ಅಂತ. ಸೊ ತಾತನ ಮದುವೆ ಆಗೋಕ್ಕಾಗಲ್ಲ ಅಂತ ಇವರು ಮೂರ್ ಜನ ಎದ್ನೋ ಬಿದ್ನೋ ಅಂತ ಟೆರೆಸ್ ಮೇಲಿಂದ ಜಾಗ ಖಾಲಿ ಮಾಡ್ತಾರೆ. ಈ ಕಡೆ ಅಮಲ್ ಮತ್ತೆ ಸಚಿನ್ ಇಬ್ರು ರೂಮ್ ಅನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಅಮಲ್ ತನ್ನ ಗರ್ಲ್ ಫ್ರೆಂಡ್ ಜೊತೆ ಮಾತಾಡ್ತಿರ್ತಾರೆ, ಸಚಿನ್ ಗರ್ಲ್ ಫ್ರೆಂಡ್ ಇರೋದಿಲ್ಲ. ಸೊ ಇವರಿಬ್ರು ಮಾತಾಡೋದನ್ನ ಕೇಳಿಸ್ಕೊಂಡು ಉರ್ಕೊಂತಿರ್ತಾರೆ. ನೆಕ್ಸ್ಟ್ ಡೇ ಸಚಿನ್, ನಾನು ಚೆನ್ನೈಗೆ ಹೋಗ್ಬಿಡ್ತೀನಿ, ಅಲ್ಲಿ ನನ್ನೊಬ್ಬ ಫ್ರೆಂಡ್ ಇದ್ದಾನೆ, ಅಲ್ಲಿ ಕೆಲಸ ಹುಡುಕಿ ಕೊಡ್ತಾನಂತೆ ಅಂತ ಅಮಲ್ಗೆ ಹೇಳ್ತಾವ್ರೆ. ಅಮಲ್ ಬೈತಾವ್ರೆ, ಕಾನ್ಸ್ಟೆಂಟ್ ಇಲ್ಲ ನಿಂದು ಫಿಕಲ್ ಮೈಂಡು, ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಅದನ್ನೇ ಕೇಳಿಸ್ಕೊಂಡ್ಬಿಡ್ತೀಯ, ಒಂದು ಕಾನ್ಸ್ಟೆಂಟ್ ಮೈಂಡ್ ಇಲ್ಲ ಅಂತ. ಅಂಡ್ ಯಾವಾಗ್ಲೂ ಕನ್ಫ್ಯೂಷನ್ ಅಲ್ಲೇ ಇರಬೇಡ ಅಂತ ಬೈತಾರೆ. ಅಷ್ಟರಲ್ಲಿ ಇವರಿಬ್ಬರ ಗೇಟ್ ಕೋಚು ಇವ್ರ ಹತ್ರ ಬರ್ತಾರೆ, ಫ್ರೆಂಡ್ಲಿ ಆಗಿ ಮಾತಾಡ್ತಾರೆ. ಅಂಡ್ ಅವರ ಮದುವೆಗೆ ಇವರಿಬ್ಬರನ್ನ ಇನ್ವೈಟ್ ಮಾಡ್ತಾರೆ. ಇವರಿಬ್ರು ಡಿಸೈಡ್ ಮಾಡ್ತಾರೆ, ಯಾವ್ದಾದ್ರು ಒಂದು ಕಾರನ್ನ ಅರೇಂಜ್ ಮಾಡ್ಕೊಂಡು ಹೋಗ್ಬಿಡ್ ಬಂದ್ಬಿಡೋಣ ಮದುವೆಗೆ ಅಂತ.
ಈ ಕಡೆ ರೀನು ಆಫೀಸ್ ನಲ್ಲಿ ಲಂಚ್ ಮಾಡೋದು ಬಿಟ್ಟು ಒಂದ್ ತರ್ಲೆ ಗೇಮ್ ಆಡ್ತಾವ್ರೆ. ನಿನಗೆ ಚಾನ್ಸ್ ಸಿಕ್ಕಿದ್ರೆ ಯಾರನ್ನ ಕೊಲೆ ಮಾಡ್ತೀಯಾ, ಯಾರನ್ನ ಬ್ರದರ್ ಮಾಡ್ಕೊಂತೀಯಾ, ಯಾರನ್ನ ಮದುವೆ ಆಗ್ತೀಯಾ ನಮ್ಮ ಆಫೀಸ್ ನಲ್ಲಿ ಅಂತ. ಸೊ ರೀನು ಆನ್ಸರ್ ಮಾಡ್ಬೇಕಾಗಿ ಬರುತ್ತೆ. ಅವ್ರು ಆನ್ಸರ್ ಮಾಡ್ತಾರೆ, ಮದುವೆ ಆಗ್ಲೇಬೇಕು ಅಂತ ಬಂದ್ರೆ ನಾನು ಆ ದಿನ ಮದುವೆ ಆಗ್ತೀನಿ ಅಂತ. ಆದಿ ಇದನ್ನ ಕೇಳಿಸ್ಕೊಂತಾರೆ, ಮನ್ಸಲ್ಲಿ ಅವ್ರಿಗೆ ಲಡ್ಡು ತಿನ್ನಂಗ್ ಆಗ್ಬಿಡತ್ತೆ. ಬಟ್ ಟೀಮ್ ನ ಮುಂದೆ ಡ್ರಾಮಾ ಮಾಡ್ತಾವ್ರೆ. ಸ್ವಲ್ಪ ದೊಡ್ಡವ್ರ ತರ ಆಡ್ರಪ್ಪ, ಏನ್ ಸಿಲ್ಲಿ ಸಿಲ್ಲಿ ಚಿಕ್ಕ ಮಕ್ಳ ತರ ಆಡ್ತೀರಾ, ಏನೇನೋ ತರ್ಲೆ ಗೇಮ್ ಆಡ್ಕೊಂಡು ಅಂತ ಬೈತವ್ರೆ. ಇಲ್ಲಿ ಬೈಯೋದು ಬೈದ್ಬಿಟ್ಟು ವಾಶ್ರೂಮ್ಗೆ ಹೋಗಿ ಡ್ಯಾನ್ಸ್ ಆಡ್ತಾವ್ರೆ. ರೀನು ನನ್ನ ಮದ್ವೆ ಆಗ್ತೀನಿ ಅಂದ್ಲು, ಅದರ ಅವಳಿಗೆ ನನ್ನ ಮೇಲೆ ಲವ್ ಇದೆ ಅಂತ. ಸರಿ, ವಾಶ್ರೂಮ್ ಇಂದ ಬಂದ ಮೇಲೆ ಆದಿ ತನ್ನ ಟೀಮ್ ಜೊತೆ ಡಿಸ್ಕಸ್ ಮಾಡ್ಸ್ಯಾರೆ, ನಮ್ಮ ಟೀಮ್ ಮೆಂಬರ್ದು ಒಬ್ಳುದು ಮದುವೆ ಇದೆಯಲ್ಲ, ಆ ಮದುವೆಗೆ ಏನ್ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದೀರಾ, ಎಲ್ಲ ಒಟ್ಟಿಗೆ ಹೋಗೋಣ, ಮದುವೆನಲ್ಲಿ ಒಂದ್ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ಕೂಡ ಕೊಡೋಣ, ಎಲ್ಲವನ್ನ ಪರ್ಫೆಕ್ಟ್ ಆಗಿ ಪ್ಲಾನ್ ಮಾಡೋಣ ಅಂತ. ಸರಿ, ಎಲ್ಲರೂ ಪ್ಲಾನ್ ಮಾಡ್ಕೊಂಡು ಮದುವೆಗೆ ಹೊರಡ್ತಾರೆ. ಮದುವೆಯಲ್ಲಿ ಆಂಧ್ರ ಪ್ರದೇಶದಲ್ಲಿ ಅದೇ ಮದುವೆಗೆ ಸಚಿನ್ ಮತ್ತೆ ಅಮಲ್ ಕೂಡ ಬರ್ತಾರೆ. ಈಗ ನಮ್ಗೆ ಅರ್ಥ ಆಗತ್ತೆ ಈ ಮದುವೆಯಲ್ಲಿ ಮದುಮಗ ಯಾರು, ಸಚಿನ್ ಮತ್ತೆ ಅಮಲ್ ಅವರ ಗೇಟ್ ಕೋಚು. ಮದುಮಗಳು ಯಾರು, ರೀನು ಆಫೀಸ್ ನಲ್ಲಿ ಕೆಲಸ ಮಾಡುವ ಹುಡುಗಿ. ಈಗ ಸಚಿನ್ ಮತ್ತೆ ಅಮಲ್ ಬಂದವ್ರೆ, ಇವರ ಕಾರ್ಗೆ ಯಾರೋ ಎದುರಿಗೆ ಬಂದ್ಬಿಡ್ತಾರೆ. ಸೊ ಟೆನ್ಷನ್ ಮಾಡ್ಕೊಂಡು ಸಚಿನ್ ಬ್ರೇಕ್ ಒತ್ತೋದ್ಬಿಟ್ಟು ಆಕ್ಸಲರೇಟರ್ ಒತ್ತು ಬಿಡ್ತಾರೆ. ಸೊ ಕಾರ್ ಈಗ ಮದುವೆ ಮನೆಯ ಪ್ರಾಂಗಣದಲ್ಲಿ ಅಲ್ಲೋಲ ಕಲ್ಲೋಲ ಎಬ್ರಿಸ್ಬಿಡುತ್ತೆ. ಅಂಡ್ ಕಾರ್ ಹೋಗಿ ಒಂದು ಮೂರ್ತಿಗೆ ಗುದ್ಬಿಡುತ್ತೆ. ಆ ಮೂರ್ತಿ ಬಂದು ಆದಿ ಮೇಲೆ ಬೀಳೋದ್ರಲ್ಲಿದೆ. ಆದಿ ಹೇಗೋ ಎಸ್ಕೇಪ್ ಆಗ್ತಾರೆ. ಫುಲ್ ಕೋಪ ಮಾಡ್ಕೊಂಡ್ಬಿಡ್ತಾರೆ ಅಮಲ್ ಮತ್ತೆ ಸಚಿನ್ ಮೇಲೆ. ಅಂಡ್ ಮನೆಯವರು ಕೂಡ ಇವರಿಬ್ಬರ ಮೇಲೆ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಗೇಟ್ ಕೋಚ್ ಬಂದು ಇವರಿಬ್ಬರನ್ನ ಸೇವ್ ಮಾಡ್ತಾರೆ. ಸರಿ, ಮದುವೆ ಮುಗಿಸ್ಕೊಂಡು ಹೋಗ್ರಪ್ಪ ಅಂತ ಎಲ್ರು ಇವರಿಬ್ಬರನ್ನ ಕೂರಿಸ್ತಾರೆ. ನೆಕ್ಸ್ಟ್ ಡೇ ಹಲ್ದಿ ಪ್ರೋಗ್ರಾಮ್ ಇರುತ್ತೆ, ಅರ್ಶನ ಹಚ್ಚುವ ಶಾಸ್ತ್ರ. ಅದ್ರಲ್ಲಿ ರೀಣುನ ನೋಡ್ತಾರೆ ಸಚಿನ್. ರೀಣು ನೋಡಿದ ತಕ್ಷಣ ಸಚಿನ್ಗೆ ಲವ್ ಅಟ್ ಫಸ್ಟ್ ಸೈಟ್. ಅಮನ್ಗೆ ಕೂಡ ಈ ವಿಚಾರವನ್ನ ಹೇಳ್ತಾರೆ ಸಚಿನ್. ಅಮನ್ ಸಚಿನ್ಗೆ ಈ ಪ್ರೀತಿ ಸಕ್ಸಸ್ ಆಗ್ಲಿ ಅಂತ ಸಪೋರ್ಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಎಂತ ಫ್ರೆಂಡ್ಗಳು ಗುರು. ಸರಿ, ಅವತ್ ರಾತ್ರಿ ಆದಿ ಆಫೀಸ್ನವರೆಲ್ಲ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನ ಕೊಡ್ಲಿಕ್ಕೆ ಶುರು ಮಾಡ್ತಾರೆ ಮದುವೆನಲ್ಲಿ. ಆದಿ ಅಂಡ್ ರೀನು ಇಬ್ರು ಕೃಷ್ಣ ರಾಧೆ ಅವರ ವೇಷವನ್ನ ಹಾಕಿದ್ದಾರೆ. ಇಬ್ರು ಕೆಮಿಸ್ಟ್ರಿ ಸಖತ್ತಾಗಿದೆ, ಸೂಪರ್ ಆಗಿ ಡ್ಯಾನ್ಸ್ ಆಡ್ತಾರೆ. ಸಚಿನ್ ಅಂಡ್ ಅಮಲ್ ಇಬ್ರು ಥಿಂಕ್ ಮಾಡ್ತಿರ್ತಾರೆ, ಇವರಿಬ್ರು ಇಷ್ಟ ಚೆನ್ನಾಗಿ ಡ್ಯಾನ್ಸ್ ಆಡ್ತಾರೆ ಅಂದ್ರೆ ಇವರಿಬ್ರು ನಡುವೆ ಏನಾದ್ರೂ ಲವರ್ ಗಿವರ್ ಸಂಬಂಧ ಇದೆಯಾ ಅಂತ. ಸರಿ, ಡ್ಯಾನ್ಸ್ ಎಲ್ಲ ಆದ ಮೇಲೆ ಆದಿ, ರೀನು, ಕಾರ್ತಿಕ ಇವರು ಮೂರ್ ಜನನು ಬಂದು ಅಮನ್ ಮತ್ತೆ ಸಚಿನ್ ಕೂತಿರುವ ಸೀಟ್ ನ ನೆಕ್ಸ್ಟ್ ರೋ ನಲ್ಲಿ ಕೂತ್ಕೊಂತಾರೆ. ಸಿಕ್ಕಿದೆ ಚಾನ್ಸ್ ಅಂತ ಸಚಿನ್ ರೀನುನ ನಗ್ಸೋಕೆ ಅಂತ ಒಂದಷ್ಟು ತರಲೆ ಜೋಕ್ ಗಳನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಜೋಕ್ ನ ಕೇಳಿ ರೀನು ನಗ್ತಾವ್ರೆ. ರೀನು ನಗೋದ್ ನೋಡಿ ಆದಿ ಉರ್ಕೊಂತವ್ರೆ. ಉರ್ಕೊಂಡ್ ಉರ್ಕೊಂಡ್ ಕೋಪ ಮಾಡ್ಕೊಂಡು ಅಲ್ಲಿಂದ ಎದ್ದೇ ಹೋಗ್ಬಿಡ್ತಾರೆ. ಅವರಿಂದ ಈ ಎರಡು ಹುಡುಗಿರು ಹೋಗ್ತಾರೆ. ಸರಿ, ಅವತ್ ರಾತ್ರಿ ಎಲ್ಲ ಡಿನ್ನರ್ ಆಗುತ್ತೆ. ಡಿನ್ನರ್ ಆದ್ಮೇಲೆ ಕಾರ್ತಿಕ ಮತ್ತೆ ರೀನು ಇಬ್ರು ಸಪರೇಟ್ ಕೂತಿದ್ದಾರೆ. ಅವರಿಬ್ಬರ ಹತ್ರ ಸಚಿನ್ ಮತ್ತೆ ಅಮಲ್ ಬರ್ತಾರೆ. ಇವ್ರುಗಳ ನಡುವೆ ಚೆನ್ನಾಗಿ ಮಾತುಕತೆ ಜೋವಿಯಲ್ ಆಗಿ ನಡೆಯುತ್ತೆ. ಮಾತಾಡ್ತಾ ಮಾತಾಡ್ತಾ ಸಚಿನ್ ಹೇಳಿಕೆ ಶುರು ಮಾಡ್ತಾರೆ, ನಾನು ಹೈದರಾಬಾದ್ ನಲ್ಲಿ ಜಾಸ್ತಿ ದಿನ ಇರೋದಿಲ್ಲ, ಸ್ವಲ್ಪ ದಿನಗಳ ನಂತರ ಚೆನ್ನೈಗೆ ಹೋಗ್ಬಿಡ್ತೀನಿ, ಅಲ್ಲಿ ನನ್ನ ಫ್ರೆಂಡು ನನಗೆ ಒಂದು ಕೆಲಸವನ್ನು ಹುಡ್ಕೊಡ್ತಾನೆ ಅಂತ. ಚೆನ್ನೈಗೆ ಹೋಗೋಕೆ ಕಾರಣ ಏನು, ಹೈದರಾಬಾದ್ ನಲ್ಲಿ ನಾನು ಇರಬೇಕು ಅಂದ್ರೆ ಅದಕ್ಕೆ ಯಾವ್ದು ಕಾರಣನೇ ಇಲ್ಲ, ನಂಗೆ ಇಂಟ್ರೆಸ್ಟೇ ಇಲ್ಲ ಅಂತ. ಸರಿ ಸರಿ, ಹಂಗೆ ಏನು ಕಾರಣ ಇಲ್ಲ ಅಂದ್ರೆ ಹೋಗಪ್ಪ ಅಂತ ರೀಣು ಹೇಳ್ತಾರೆ. ನೆಕ್ಸ್ಟ್ ಡೇ ಮದುವೆ ಕೂಡ ಆಗತ್ತೆ. ಮದುವೆ ಆದ ಮೇಲೆ ಆಫೀಸ್ ಟೀಮ್ ನವರೆಲ್ಲ ಯಾವ್ದೋ ಬೇರೆ ಪ್ಲೇಸ್ಗೆ ಹೋಗಬೇಕು ಅಂತ ಸ್ಕೆಚ್ ಹಾಕೋರೆ. ಆದಿ ಕೂಡ ಕೆಲಸದ ಮೇಲೆ ವಿಶಾಖಪಟ್ಟಣಕ್ಕೆ ಹೋಗ್ತಾರೆ. ಸೊ ಇವೆರಡು ಹುಡುಗಿರು ಅಂದ್ರೆ ರೀನು ಮತ್ತೆ ಕಾರ್ತಿಕ ಡಿಸೈಡ್ ಮಾಡ್ತಾರೆ, ನಮ್ಗೆ ಈ ಬೇರೆ ಕಡೆ ಟ್ರಿಪ್ ನ ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ನಾವು ಸುಸ್ತಾಗಿದೀವಿ, ವಾಪಸ್ ಹೈದರಾಬಾದ್ಗೆ ಹೋಗೋಣ ಅಂತ. ಸೊ ಇವರು ಡಿಸೈಡ್ ಮಾಡ್ತಾರೆ, ನಾವು ಸಚಿನ್ ಮತ್ತೆ ಅಮಲ್ ಜೊತೆಗೆ ಹೈದರಾಬಾದ್ಗೆ ಹೋಗ್ಬಿಡೋಣ ಅಂತ. ಸೊ ಹೈದರಾಬಾದ್ಗೆ ಹೊರಟಿರುವ ಸಚಿನ್ ಮತ್ತೆ ಅಮಲ್ ಹತ್ರ ಹೋಗ್ಬಿಟ್ಟು ನಾವು ನಿಮ್ ಜೊತೆ ಬರ್ತೀವಿ ಪ್ಲೀಸ್ ಪ್ಲೀಸ್ ಅಂತ ಕೇಳ್ಕೊಂತಾರೆ. ಸಚಿನ್ಗೆ ಒಳಗೆ ಫುಲ್ ಖುಷಿ ಆಗುತ್ತೆ. ಸರಿ ಸರಿ ಆದಷ್ಟು ಬೇಗ ಬನ್ನಿ ನೀವಿಬ್ರು ಹೊರಟ್ಬಿಟ್ಟು ಅಂತ ಹೇಳ್ತಾರೆ. ಈಗ ಎರಡು ಹುಡುಗಿರು ಹೋಗಿ ಆದಿ ಹತ್ರ ಹೇಳ್ತಾರೆ, ನಾವು ಆ ಎರಡು ಹುಡುಗರ ಜೊತೆ ಹೈದರಾಬಾದ್ಗೆ ಹೋಗ್ತೀವಿ ಅಂತ. ಬಟ್ ಆದಿ ಇದಕ್ಕೆ ಒಪ್ಪೋಕೆ ರೆಡಿ ಇಲ್ಲ. ಅವೆರಡು ಹುಡುಗರು ಅಪರಿಚಿತರು, ಅವರನ್ನ ಹೇಗೆ ನಂಬೋದು ಅಂತ ಆದಿ. ಬಟ್ ರೀನು ತುಂಬಾ ಕೋಪ ಮಾಡ್ಕೊಂತಾರೆ, ನಾವ್ ಇಲ್ಲಿರೋಕ್ ಆಗೋದಿಲ್ಲ, ನಾವು ಅವರಿಬ್ರ ಜೊತೆ ಹೋಗ್ತೀವಿ ಹಂಗೆ ಹಿಂಗೆ ಅಂತ. ಸೊ ಆದಿ ಫೈನಲಿ ಒಪ್ಕೊಂತಾರೆ. ಅವೆರಡು ಹುಡುಗರ ಫೋಟೋನ ತಕೊಂಡು ನೀವೆಲ್ಲ ಲೊಕೇಶನ್ ಶೇರ್ ಮಾಡಿ ಅಂತ ಹೇಳ್ತಾ ಕಾರ್ನಲ್ಲಿ ಕಳಿಸಿಕೊಡ್ತಾರೆ. ಈಗ ಕಾರ್ನಲ್ಲಿ ನಾಲ್ಕು ಜನನು ಹೈದರಾಬಾದ್ ಕಡೆಗೆ ಹೊರಡೋಕ್ ಶುರು ಮಾಡ್ತಾರೆ. ಆನ್ the way ನಾಲ್ಕು ಜನನು ಫುಲ್ ಮೋಜು ಮಸ್ತಿ ಮಾಡ್ತಾರೆ, ಖುಷಿ ಖುಷಿಯಾಗಿ ಟ್ರಾವೆಲ್ ಮಾಡ್ತಾರೆ, ಚೆನ್ನಾಗಿ ಊಟ ಮಾಡ್ತಾರೆ. ರಾತ್ರಿ ಆದ ಮೇಲೆ ಹೈದರಾಬಾದ್ಗೆ ರೀಚ್ ಆಗ್ತಾರೆ. ಅಂಡ್ ನಾಲ್ಕು ಜನನು ಫೋನ್ ನಂಬರ್ಸ್ ಗಳನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ. ಅಂಡ್ ಸಚಿನ್ ಡಿಸೈಡ್ ಮಾಡ್ತಾರೆ, ಇಷ್ಟೊಳ್ಳೆ ಹುಡುಗಿಯರ್ ಸಿಕ್ಕಿದ್ದಾರೆ, ಇವರನ್ ಬಿಟ್ಟು ನಾನು ಚೆನ್ನೈಗೆ ಹೋಗೋದು ಬೇಡ, ಇಲ್ಲಿ ಗೇಟ್ ಕೋಚಿಂಗ್ ಮಾಡೋದು ಬೇಡ, ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಸೇರ್ಕೊಳ್ಳೋಣ ಅಂತ. ಅಂಡ್ ಸಚಿನ್ ತನ್ನ ಫ್ರೆಂಡ್ ಅಮ್ಮನ್ಗೆ ಹೇಳ್ತಾರೆ, ನಿನ್ ಕಸಿನ್ ಥಾಮಸ್ ಒಂದು ರೆಸ್ಟೋರೆಂಟ್ ಇದೆಯಲ್ಲ, ಅದ್ರಲ್ಲಿ ನನ್ಗೊಂದು ಕೆಲಸ ಕೊಡ್ಸು ಅಂತ. ಅಮ್ಮನ್ ಕೆಲಸ ಕೊಡ್ಸೋಕೆ ಒಪ್ಕೊಳ್ತಾರೆ. ರೆಸ್ಟೋರೆಂಟ್ ಹೆಸರು TFC ಅಂತ. ಅಲ್ಲಿ ಸಚಿನ್ಗೆ ಕೆಲಸ ಸಿಗತ್ತೆ, ಹೋಟೆಲ್ ನಲ್ಲಿ ಫುಡ್ ಸಪ್ಲೈ ಮಾಡುವ ಕೆಲಸ. ಸರಿ, ಇದಾದ ಮೇಲೆ ಅಮಲ್ ಏನ್ ಮಾಡ್ತಾರೆ, ಕಾರ್ತಿಕ್ಗೆ ಮೆಸೇಜ್ ಮಾಡ್ತಾರೆ, ನಿಮ್ಮ ರೂಮ್ ಪಕ್ಕ ಯಾವ್ದಾದ್ರು PG ಇದೆಯಾ ಬಾಯ್ಸ್ದು ಅಂತ. ಕಾರ್ತಿಕ ಒಂದು ಅಡ್ರೆಸ್ ನ ಕಳಿಸ್ತಾರೆ. ಈ ಕಡೆ ಆಫೀಸ್ ನಲ್ಲಿ ಆದಿ ಎಲ್ಲ ಹುಡುಗಿಯರಿಗೆ ಪೆಪ್ಪರ್ ಸ್ಪ್ರೇನ ಹಂಚುತ್ತಿದ್ದಾರೆ. ನಿಮ್ಮ ಸೇಫ್ಟಿಗೋಸ್ಕರ ಇದು ನಿಮ್ಮ ವ್ಯಾನಿಟಿ ಬ್ಯಾಗ್ ನಲ್ಲಿ ಇರ್ಲಿ, ಯಾರಾದ್ರೂ ಕಳ್ಳರು ಬಂದ್ರೆ ಅವ್ರ ಕಣ್ಣಿಗೆ ಇದನ್ನ ಸ್ಪ್ರೇ ಮಾಡ್ಬಿಡಿ ಅಂತ. ಈ ಕಡೆ ಸಚಿನ್ ಮತ್ತೆ ಅಮಲ್ ಇಬ್ರು ಕಾರ್ತಿಕ ಹೇಳಿದ PGಗೆ ಶಿಫ್ಟ್ ಆಗ್ತಾರೆ. ಕಾರ್ತಿಕ ಬಿಲ್ಡಿಂಗು ಸಚಿನ್ ಬಿಲ್ಡಿಂಗ್ ಇಬ್ರು, I mean ಎರಡೂನು ಸ್ವಲ್ಪ ಹತ್ತತ್ರನೇ ಇದೆ. ಟೆರೇಸ್ ಗಳ ಮೇಲೆ ನಿಂತ್ಕೊಂಡ್ರೆ ಇಬ್ರುದೂನು ಒಬ್ಬರಿಗೊಬ್ಬರಿಗೆ ಕಾಣುತ್ತೆ. ಅವತ್ತು ಎರಡು ಹುಡುಗರು ಕಾಲ್ ಮಾಡ್ತಾರೆ ಹುಡುಗಿಯರಿಗೆ, ಇವತ್ತು ಕಾಫಿ ಕುಡಿಯೋಣ ಬನ್ನಿ, thank you ಈ PGನ ಕೊಡ್ಸಿದ್ದಕ್ಕೆ ನಮ್ಗೆ ಅಂತ. ಸರಿ, ನಾಲ್ಕು ಜನನು ಭೇಟಿ ಆಗ್ತಾರೆ, ಟೀ ಕುಡಿತಾ ಮಾತಾಡ್ತಿರ್ತಾರೆ. ಸಚಿನ್ ನೀನ್ ಚೆನ್ನಾಗಿ ಹೋಗ್ಬೇಕು ಅಂತಿದ್ದಲ್ಲ, ಏನಾಯ್ತು ಅಂತ ಕೇಳ್ತಾರೆ. ಆಗ ಸಚಿನ್ ಹೇಳ್ತಾರೆ, ನಾನು ಇಲ್ಲೇ TFC ಅಂತ ಒಂದು ರೆಸ್ಟೋರೆಂಟ್ ಇದೆ, ಅಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡೆ, ಚೆನ್ನಾಗಿ ಹೋಗ್ಲಿಲ್ಲ ಅಂತ. ಸರಿ, ನಾಲ್ಕು ಜನ ಹೀಗೆ ಮಾತಾಡ್ತಾ ಮಾತಾಡ್ತಾ ಈ ಸಂಡೇ ನೈಟ್ ಪಬ್ಗೆ ಹೋಗೋಣ ಡಿಸೈಡ್ ಮಾಡ್ತಾರೆ. ಈ ನಡುವೆ ಕಾರ್ತಿಕ ಅನ್ಕೊಂಡಿರ್ತಾರೆ, ಅಮ್ಮನ್ ನನಗೆ ಪ್ರಪೋಸ್ ಮಾಡ್ತಾವನೆ, ಕಾಳ್ ಹಾಕ್ತಾವನೆ, ಪಬ್ ನಲ್ಲಿ ಡೈರೆಕ್ಟ್ ಪ್ರಪೋಸ್ ಮಾಡೋನಿದ್ದಾನೆ ಅಂತ. ಆದ್ರೆ ಕಾರ್ತಿಕಾಗೆ ಆಲ್ರೆಡಿ ಒಬ್ಬ ಬಾಯ್ ಫ್ರೆಂಡ್ ಇದ್ದಾನೆ, ಅಮಲ್ಗೆ ಒಬ್ಳು ಗರ್ಲ್ ಫ್ರೆಂಡ್ ಇದ್ದಾಳೆ. ಇದು ಇಬ್ಬರಿಗೂ ಪರಸ್ಪರರಿಗೆ ಗೊತ್ತಿಲ್ಲ. ಬಟ್ ಕಾರ್ತಿಕ ಅನ್ಕೊಂಡ್ರೆ ಅದು ಅಮಲ್ ನನ್ನ ಪ್ರಪೋಸ್ ಮಾಡ್ತಾನೆ ಅಂತ. ಸರಿ, ಪಬ್ಗೆ ಹೋಗುವ ದಿನ ಬರುತ್ತೆ. ಇವೆರಡು ಹುಡುಗಿ ರೆಡಿ ಆಗ್ತಾವ್ರೆ. ಅಷ್ಟರಲ್ಲಿ ರೂಮ್ಮೇಟ್ ನಿಹಾರಿಕಾ ಬಂದು ನಾನು ಬರ್ತೀನಿ ನಿಮ್ ಜೊತೆ ಅಂತ ಬ್ಲಾಕ್ ಮೇಲ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ವಿಚಾರವನ್ನ ಕಾರ್ತಿಕ ನಿಹಾಲ್ಗೆ, I mean ಅಮಲ್ಗೆ ಕಾಲ್ ಮಾಡಿ ಹೇಳ್ತಾರೆ. ಬಟ್ ಅವಳನ್ನ ಕರ್ಕೊಂಡು ಹೋಗೋದು ಅಷ್ಟು ಈಸಿ ಅಲ್ಲ, ಯಾಕಂದ್ರೆ ಈ ಪಬ್ ನಲ್ಲಿ ಕಪಲ್ಗಳು ಮಾತ್ರ ಹೋಗ್ಲಿಕ್ಕೆ ಸಾಧ್ಯ. ಸೊ ಈಗ ನಿಹಾರಿಕನ್ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಅವಳ ಜೊತೆಗೆ ಮತ್ತೊಬ್ಬ ಹುಡುಗನ ಅರೇಂಜ್ ಮಾಡ್ಬೇಕು. ಅಮಲ್ ನನ್ನ ಕಸಿನ್ ನ ಕರ್ಕೊಂಡು ಬರ್ತೀನಿ, ನೀವು ಮೂರ್ ಜನನು ಬನ್ನಿ ಅಂತ ಹೇಳ್ತಾರೆ. ಸರಿ, ಕಸಿನ್ ನ ಕರ್ಕೊಂಡು ಮೂರ್ ಜನನು ಹೋಗೋದಕ್ಕೆ ಡಿಸೈಡ್ ಆಗುತ್ತೆ ಪಬ್ ಒಳಗಡೆ. ಇನ್ನು ಇವ್ರ ಕಸಿನ್ ಅತಿ ಹೆವಿ ಒಳ್ಳೆ ಹುಡುಗ, ಪಬ್ಬು ಗಿಬ್ಬು ಕುಡಿಯೋದು ಇದೆಲ್ಲ ಗೊತ್ತಿಲ್ಲ. ಸೊ ಆತನಿಗೆ ಇಲ್ಲಿ ಮ್ಯಾಥ್ ಒಲಿಂಪಿಯಾಡ್ ನಡೀತಿದೆ ಅಂತ ಸುಳ್ಳು ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಸರಿ, ಎಲ್ರು ಒಳಗಡೆ ಹೋಗ್ತಾರೆ. ನಿಹಾರಿಕಾ ಡಿಜೆ ಹತ್ರ ಹೋಗಿ ಡ್ಯಾನ್ಸ್ ಆಡ್ಲಿಕ್ಕೆ ಶುರು ಮಾಡ್ತಾಳೆ. ಈ ಕಡೆ ಅಮಲ್ ಮತ್ತೆ ಸಚಿನ್ ಇಬ್ರು ಡಿಸ್ಕಸ್ ಮಾಡ್ತಾರೆ, ಹೇಗಾದ್ರೂ ಮಾಡಿ ರೀನುಗೆ ಇವತ್ತು ಪ್ರಪೋಸ್ ಮಾಡ್ಬೇಕು ಅಂತ. ಬಟ್ ಅಮಲ್ ಐಡಿಯಾ ಕೊಡ್ತಾರೆ, ನೋ ನೋ ನೋ, ಅವಳಿಗೆ ಡೈರೆಕ್ಟ್ ಹೇಳೋದು ಬೇಡ, ಕಾರ್ತಿಕ ಮುಖಾಂತರ ಹೇಳ್ಸೋಣ, ಕಾರ್ತಿಕ ತುಂಬಾ ಒಳ್ಳೆ ಹುಡುಗಿ ಅಂತ ಹೇಳಿ ಕಾರ್ತಿಕನ ಸೈಡಿಗೆ ಕರೆದು ಅಮಲ್ ಮತ್ತೆ ಸಚಿನ್ ಇಬ್ರು ಮಾತಾಡ್ಸ್ಲಿಕ್ಕೆ ಶುರು ಮಾಡ್ತಾರೆ. ಕಾರ್ತಿಕ ಈಗ ಅನ್ಕೊಂಡ್ಬಿಟ್ಟವಳೆ, ಅಮಲ್ ಈಗ ನನ್ನ ಪ್ರಪೋಸ್ ಮಾಡೋನಿದ್ದಾನೆ ಅಂತ. ಬಟ್ ಅಮಲ್ ಕಾರ್ತಿಕಗೆ ಪ್ರಪೋಸ್ ಮಾಡೋದು ಬಿಟ್ಟು ಇರೋ ನಿಜವನ್ನ ಹೇಳಕ್ ಶುರು ಮಾಡ್ತಾರೆ. ಏನ್ ನಿಜ? ಸಚಿನ್ ರೀನುನ ಪ್ರೀತಿಸಿದ್ದಾರೆ ಅಂತ. ಇದನ್ ಕೇಳಿಸ್ಕೊಂಡು ಕಾರ್ತಿಕ ಡಿಸಪಾಯಿಂಟ್ ಆಗ್ತಾರೆ ಸ್ಟಾರ್ಟಿಂಗ್ ಅಲ್ಲಿ. ಛೇ, ನನಗೆ ಸ್ವಲ್ಪ ಅಟೆನ್ಷನ್ ಸಿಕ್ತಿತ್ತು ಅನ್ಕೊಂಡೆ, ಇಲ್ಲಿ ನೋಡಿದ್ರೆ ಉಲ್ಟಾಯ್ತು ಅಂತ. ಬಟ್ then Reenu ಬಗ್ಗೆ ರಿಪ್ಲೈ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ರೀನುಗೆ ನಿಂತರ ಹುಡುಗ ಬೇಕಾಗಿಲ್ಲ, ಆಕೆಗೆ ಮೆಚ್ಯೂರ್ಡ್ ಆಗಿರುವ ಹುಡುಗ ಬೇಕು, ಲೈಫ್ ನಲ್ಲಿ ಸೆಟಲ್ ಆಗಿರುವ ಹುಡುಗ ಬೇಕು. ಅದರ ಜೊತೆಗೆ ರೂಮರ್ಸ್ ಇದೆ ಆಫೀಸ್ ನಲ್ಲಿ, ಆದಿ ಮತ್ತೆ ರೀನು ಇಬ್ರು ರಿಲೇಶನ್ಶಿಪ್ ನಲ್ಲಿ ಇದ್ದಾರೆ, ಇನ್ನೊಂದು 6 ತಿಂಗಳಲ್ಲಿ ಅದೆಲ್ಲರಿಗೂ ಪಬ್ಲಿಕ್ ಆಗುತ್ತೆ ಅಂತ. ಇದನ್ನ ಕೇಳಿಸ್ಕೊಂಡು ಸಚಿನ್ ಫುಲ್ ಬೇಜಾರಾಗ್ಬಿಡ್ತಾರೆ, ಚೆನ್ನಾಗಿ ಎಣ್ಣೆ ಹೊಡಿತಾರೆ. ನಂತರ ಬೆಳಗ್ಗೆ ಆಮೇಲೆ ಹೇಳ್ತಾರೆ, ನೋಡಪ್ಪ ಈಗ ನಿನ್ ಕ್ಲಾರಿಟಿ ಸಿಕ್ತಲ್ಲ, ಆಕೆ ನಿನ್ನ ಲವ್ ಮಾಡಲ್ಲ ಅಂತ, ಹೋಗು ನೀನು ಚೆನ್ನೈಗೆ ಹೋಗ್ಬಿಟ್ಟು ನಿನ್ ಜೀವನ ನೀನ್ ನೋಡ್ಕೋ, ಅಲ್ಲೇ ಒಂದ್ ಕೆಲಸ ಹುಡ್ಕೋ ಅಂತ. ಸಚಿನ್ ಹೇಳ್ತಾರೆ, ನೋ ನೋ ನೋ, ನಾನೆಲ್ಲೂ ಹೋಗಲ್ಲ, ನಾನೇ ರೀನುಗೆ ಡೈರೆಕ್ಟ್ ಪ್ರಪೋಸ್ ಮಾಡ್ತೀನಿ, ಆ ನಂತರ ಮುಂದೆ ನಿರ್ಧಾರ ತಗೊಳ್ತೀನಿ ಅಂತ. ಓಕೆ, ಈಗ ರೀನು ಆಫೀಸ್ ನಲ್ಲಿ ಆಕೆಯ ಪ್ರೊಬೇಷನರಿ ಪೀರಿಯಡ್ ಮುಗ್ದಿದೆ, ಪರ್ಮನೆಂಟ್ ಎಂಪ್ಲಾಯಿ ಆಗ್ತಾರೆ. ಆಫೀಸ್ನವರೆಲ್ಲ ಪಾರ್ಟಿ ಕೊಡು ಪಾರ್ಟಿ ಕೊಡು ಅಂತ ಕೇಳ್ತಾವ್ರೆ. ಆಗ ರೀನು ಸಚಿನ್ಗೆ ಫೋನ್ ಮಾಡ್ಬಿಟ್ಟು 8 ಬರ್ಗರ್ ತಂದು ಕೊಡಪ್ಪ ನಮ್ಮ ಆಫೀಸ್ಗೆ, ನೀನ್ ಹೇಗಿದ್ರು TFC ನಲ್ಲಿ ಕೆಲಸ ಮಾಡ್ತಿದ್ಯಲ್ಲ ಅಂತ ಹೇಳ್ತಾರೆ. ಸಚಿನ್ ತಂದು ಕೊಡ್ತಾರೆ. ಈ ಬಿಸಿಲಿನಲ್ಲಿ ಫುಲ್ಲು ಮುಖ ಎಲ್ಲ ಟ್ಯಾನ್ ಆಗ್ಬಿಟ್ಟಿದೆ, ಯಾಕೆ ಅಂತ ಕೇಳಿದಾಗ ನನ್ನ ಕೆಲಸನೇ ಈ ತರದ್ದು ಅಂತ ಸಚಿನ್ ಹೇಳ್ತಾರೆ. ಆಗ ರೀನು ಹೇಳ್ತಾರೆ, ನಿನ್ ರೆಸ್ಯೂಮ್ನ ನನಗೆ ಕಳಿಸು, ನಮ್ಮ ಬಿಲ್ಡಿಂಗ್ ನಲ್ಲಿ ಒಂದು ಸ್ಟಾರ್ಟ್ಅಪ್ ಶುರುವಾಗ್ತಿದೆ, ಅಲ್ಲಿ ನಿನ್ಗೆ ಒಂದು ಕೆಲಸ ಕೊಡಿಸ್ತೀನಿ ಅಂತ. ಸರಿ, ಈಗ ಆಫೀಸ್ ನಲ್ಲಿ ಟೀಮ್ ಮೇಟ್ಸ್ ಎಲ್ಲ ತಿಂತವ್ರೆ ಬರ್ಗರ್ನ. ಆಗ ಆದಿ ಕೇಳ್ತಾರೆ, ಇಷ್ಟು ಚೆನ್ನಾಗಿದೆ ಬರ್ಗರು, ಎಲ್ಲಿಂದ ತರಿಸಿದ್ದು ಅಂತ. ಆಗ ರೇಣು ಹೇಳಲಿಕ್ಕೆ ಶುರು ಮಾಡ್ತಾರೆ, ನನ್ನ ಫ್ರೆಂಡ್ ಸಚಿನ್, ಅದೇ ಅವತ್ತು ಮದ್ವೆನಲ್ಲಿ ಏನೇನೋ ಗಂಡಾಂತರ ಆಗಿತ್ತಲ್ಲ ಅದೇ ಸಚಿನ್, ನಾನು ಅವನು ಫ್ರೆಂಡು, ಅಲ್ಲಿಂದ ತರಿಸ್ತೆ ಅಂತ. ಇದನ್ನ ಕೇಳಿ ಆದಿ ಮತ್ತೆ ಜಲಸಿಯಿಂದ ಓರ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ, ಇವಳು ಇನ್ನೊಬ್ಬ ಹುಡುಗನ ಜೊತೆ ಫ್ರೆಂಡ್ಸ್ ಆಗಿದ್ದಾಳ ಹಂಗೆ ಹಿಂಗೆ ಅಂತ. ಈಗ ಸಚಿನ್ ಕಾಲೇಜ್ ನಲ್ಲಿ ಮಾಸ್ಕ್ ಕಾರ್ಡ್ ತಗೊಳಕ್ ಹೋಗಿದ್ದಾರೆ ತನ್ನ ಫ್ರೆಂಡ್ ನ ಜೊತೆ. ಅಂಡ್ ಮಾಸ್ಕ್ ಕಾರ್ಡ್ ತಗೊಂಡ್ಮೇಲೆ ಫ್ರೆಂಡ್ ಹತ್ರ ಜಂಬ ಕುಚ್ಕೊಂತವ್ರೆ, ನನ್ಗೆ ರೀನು ಅಂತ ಒಬ್ಳು ಗರ್ಲ್ ಫ್ರೆಂಡ್ ಇದ್ದಾಳೆ, ದೊಡ್ಡ ಕಂಪ್ನಿನಲ್ಲಿ ಕೆಲಸ ಮಾಡ್ತಾಳೆ, ನನ್ ಬಿಟ್ಟಿರೋದೇ ಇಲ್ಲ, ನನ್ ಬಗ್ಗೆ ತುಂಬಾ ಕೇರ್ ಮಾಡ್ತಾಳೆ ಅಂತೆಲ್ಲ. ಅಷ್ಟರಲ್ಲಿ ರೀನುದು ಸ್ಟೇಟಸ್ ಅನ್ನ ನೋಡ್ತಾರೆ ಸಚಿನ್, ರೀನು ಟ್ರೈನ್ ನಲ್ಲಿ ಊರಿಗೆ ಹೋಗ್ತಾಳೆ ಅಂತ. ಸೊ ಸಚಿನ್ ಕಾಲ್ ಮಾಡ್ತಾರೆ. ಆಗ ರೀನು ಹೇಳ್ತಾರೆ, ನೀನ್ ಅವತ್ತು ಬರ್ಗರ್ ತಂದ್ಕೊಟ್ಟಲ್ಲ, ಅದನ್ನ ತಿನ್ಬಿಟ್ಟು ನನಗೆ ಲೂಸ್ ಮೋಷನ್ ಸ್ಟಾರ್ಟ್ ಆಗ್ಬಿಡುತ್ತೆ, ನಾನು ಟ್ರೈನ್ ನಲ್ಲಿ ಇದೀನಿ, 20 ಸಲ ಬಾತ್ರೂಮ್ ಹೋಗಂಗಾಗ್ತದೆ ಅಂತ. ಈಗ ಸಚಿನ್ ಕಾಲೇಜ್ ಇರೋದೆಲ್ಲಿ ಸೇಲಂನಲ್ಲಿ. ರೀನು ಹೋಗ್ತಿರುವ ಟ್ರೈನ್ ಕೂಡ ಸೇಲಂನ ಹಾದಿಯ ಮುಖಾಂತರನೇ ಹೋಗಬೇಕು. ಸೊ ಸೇಲಂನಲ್ಲಿ ಸ್ಟಾಪ್ ಕೊಡುತ್ತಲ್ಲ, ಆಗ ಅವಳಿಗೆ ಮೆಡಿಸನ್ ಕೊಡೋಣ ಅಂತ ಸಚಿನ್ ಆದಷ್ಟು ಬೇಗ ಅಲ್ಲೇ ಒಂದು ಆಯುರ್ವೇದಿಕ್ ಅಜ್ಜಿ ಹತ್ರ ಔಷಧಿ ಅರಸ್ಕೊಂಡು ರೈಲ್ವೆ ಸ್ಟೇಷನ್ಗೆ ಹೋಗಿ ಆಕೆಗೆ ಔಷಧಿ ಕೊಡ್ತಾರೆ. ಬಟ್ ಬರೋ ರಶ್ ನಲ್ಲಿ ಅವರ ಮೊಬೈಲ್ ಕೆಳಗ್ ಬಿದ್ದು ಹೊಡೆದೋಗ್ಬಿಡುತ್ತೆ. ಟ್ರೈನ್ ಇಲ್ಲಿ 2 ನಿಮಿಷ ನಿಲ್ಸೋದು. ಸೊ ಔಷಧಿ ಕೊಟ್ಬಿಟ್ಟು ಸಚಿನ್ ಓಡೋಗ್ತಾರೆ. ನಂತರ ರೇಣು ಸಚಿನ್ಗೆ ಕಾಲ್ ಮಾಡ್ತಾರೆ. ಆಗ ಗೊತ್ತಾಗುತ್ತೆ ಸಚಿನ್ ರೈಲ್ವೆ ಸ್ಟೇಷನ್ ಇಂದ ವಾಪಸ್ ಹೋಗಿಲ್ಲ, ನನ್ನ ಟ್ರೈನ್ ನಲ್ಲೇ ಜನರಲ್ ಬೋಗಿನ ಹತ್ಕೊಂಡವನೆ ಅಂತ. ಸಚಿನ್ಗೆ ಈಕೆನ ಬಿಟ್ಟು ಹೋಗೋಕ್ ಮನ್ಸಾಗಲ್ಲ, ಅದಕ್ಕೋಸ್ಕರ ಹತ್ಕೊಂಡವ್ರೆ. ಹುಡುಗಿ ಕೇಳತ್ ಯಾಕೆ ಹೋಗ್ಲಿಲ್ಲ ಅಂತ. ಆಗ ಸಚಿನ್ ಹೇಳ್ತಾರೆ, ನಾನು ಮನೆಗೆ ಹೋಗೋಣ ಡಿಸೈಡ್ ಮಾಡಿದೆ, ಅದಕ್ಕೋಸ್ಕರ ಇದೇ ಟ್ರೈನ್ ನಲ್ಲಿ ಹತ್ಕೊಂಡೆ ಅಂತ. ಆಗ ರೀನು ಸಚಿನ ತನ್ನ ಬೋಗಿಗೆನೆ ಇನ್ವೈಟ್ ಮಾಡ್ತಾರೆ. ನಂತರ ಆತನ ಸಮ್ಮುಖದಲ್ಲಿ ಮೆಡಿಸನ್ ಅನ್ನ ತಗೊಂತಾರೆ. ಮೆಡಿಸನ್ ತಿಂದು ನಿದ್ದೆ ಬರುತ್ತೆ, ಮಲ್ಕೊಂಡಿರ್ತಾರೆ. ಆಗ ಸಚಿನ್ ತನ್ನ ಪ್ರೇಮ ನಿವೇದನೆಯನ್ನ ಆಕೆ ಮಲಗಿರುವ ಆಕೆಯ ಮುಂದೆ ಮಾಡ್ಕೊಳ್ತಾರೆ. ನನಗೆ ಮನೆಗೆ ಹೋಗೋಕೆ ಇಷ್ಟ ಇಲ್ಲ, ಬಟ್ ನಿನ್ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೋಸ್ಕರ ಇದೇ ಟ್ರೈನ್ ಅಲ್ಲಿ ಇದೀನಿ ಅಂತೆಲ್ಲ ಹೇಳ್ತಾರೆ. ಬಟ್ ಆಕೆ ಮಲಗಿರೋದ್ರಿಂದ ಆಕೆಗೆ ಏನು ಕೇಳಿಸ್ಕೊಳ್ಳೋದಿಲ್ಲ. ಬೈ the way, ಅವಮ್ಮ ಮಲ್ಗೋಕೆ ಮುಂಚೆ ಆದಿ ವಿಡಿಯೋ ಕಾಲ್ ಮಾಡ್ತಾನೆ ಈ ಹುಡುಗಿಗೆ. ಆಗ ಸಚಿನ್ ಜೊತೆಗಿರೋದ್ ನೋಡ್ಬಿಟ್ಟು ಹೆವಿ ಉರ್ಕೊಳ್ತಾನೆ, ಅವನ ಜೊತೆ ಹೋಗ್ಬೇಡ ಹಂಗೆ ಹಿಂಗೆ ಅಂತ ಹೇಳ್ತಾನೆ. ರೀನುಗೆ ಇದೆಲ್ಲ ಇಷ್ಟ ಆಗೋದಿಲ್ಲ, ಸೊ ಕಾಲನ್ನ ಕಟ್ ಮಾಡ್ಬಿಡ್ತಾಳೆ. ಆಗ ಸಚಿನ್ ಕೇಳ್ತಾನೆ, ನೀನು ಆದಿ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಅಂತ. ಈಕೆ ಹೇಳ್ತಾಳೆ, ನೋ ನೋ ನೋ, ಹಂಗೆಲ್ಲ ಏನೂ ಇಲ್ಲ ಅಂತ. ಸರಿ, ಈಗ ಸಚಿನ್ದು ಊರ್ ಬರುತ್ತೆ. ಸಚಿನ್ ಕೆಳಗಿಳ್ಕೊಳ್ತಾರೆ. ಇಬ್ರು ತಮ್ಮ ತಮ್ಮ ಮನೆಗಳಿಗೆ ಹೋಗ್ತಾರೆ. ಮನೆಗೆ ಹೋದ್ಮೇಲೆ ಇವರ ಚಾಟಿಂಗ್ ಗೀಟಿಂಗ್ ತುಂಬಾ ಜೋರಾಗಿ ನಡೆಯುತ್ತೆ. ಇನ್ನು ಆತ್ಮೀಯ ಸ್ನೇಹಿತರಾಗ್ತಾರೆ ಇಬ್ರು ಕೂಡ. ತನ್ನ ಪೇರೆಂಟ್ಸ್ ಅಂಡ್ ಫ್ಯಾಮಿಲಿ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡ್ತಾರೆ. ಸರಿ, ಈಗ ರೀನು ಸಚಿನ್ ನ ಬರ್ತ್ಡೇಗೆ ಇನ್ವೈಟ್ ಮಾಡ್ತಾಳೆ ಹೈದರಾಬಾದ್ ನಲ್ಲಿ. ಜೊತೆಗೆ ಟ್ರೈನ್ ನಲ್ಲಿ ತನ್ನ ಮೊಬೈಲ್ ಹೊಡೆದೋಗಿತ್ತಲ್ಲ, ಅದಕ್ಕೋಸ್ಕರ ಒಂದು ಹೊಸ ಫೋನ್ ಅನ್ನ ಕೂಡ ಕೊಡ್ತಾಳೆ. ಅಂದ್ರೆ ತನ್ನ ಹತ್ರ ಇದ್ದಿದ್ದೆ ಫೋನ್ ಅನ್ನು ಕೊಡ್ತಾಳೆ. ಈಗ ಸಚಿನ್ ಮತ್ತೆ ಅಮಲಿ ಇಬ್ರು ಸೇರ್ಕೊಂಡು ಬರ್ತ್ಡೇ ಪಾರ್ಟಿಗೆ ಒಂದು ಗಿಫ್ಟ್ ತಗೊಂಡು ಹೋಗ್ತಾರೆ. ಒಳಗಡೆ ಹೋಗಿದ ತಕ್ಷಣ ಮನೆಯಲ್ಲಿ ಆಲ್ರೆಡಿ ಆದಿ ಇದ್ದಾನೆ. ಆದಿಯನ್ನ ನೋಡಿ ಇವರಿಬ್ರಿಗೂ ಶಾಕ್ ಆಗುತ್ತೆ, ಇವರಿಬ್ರನ್ನ ನೋಡಿ ಆದಿಗೂ ಶಾಕ್ ಆಗುತ್ತೆ. ಇವರನ್ನೆಲ್ಲ ಯಾಕೆ ಇನ್ವೈಟ್ ಮಾಡಿದೆ ಅಂತ ಆದಿ ಇಂಡೈರೆಕ್ಟ್ ಆಗಿ ಹೇಳ್ತಾವನೆ ರೀತುಗೆ. ಈ ಬರ್ತ್ಡೇ ಪಾರ್ಟಿಯಲ್ಲಿ ರೀನು ಅಮ್ಮ ಅಪ್ಪ ಕೂಡ ಬಂದಿರ್ತಾರೆ. ಆದಿ ಅವ್ರ ಅಮ್ಮ ಅಪ್ಪನ್ನ ಇಂಪ್ರೆಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾವನೆ, ಮದ್ವೆ ಮಾಡ್ಕೊಳ್ಳಿ ಮಗಳನ್ನ ಅಂತ ಸಿಕ್ಕಾಪಟ್ಟೆ ಓವರ್ ಆಕ್ಟಿಂಗ್ ಮಾಡ್ತಾವನೆ. ಜೊತೆಗೆ ನಿಮ್ಮ ಮಗಳನ್ನ ನನ್ ಬಿಟ್ರೆ ಇನ್ಯಾರು ಕೇರ್ ಮಾಡೋಲ್ಲ ಅನ್ನೋ ತರ ಶೋ ಆಫ್ ಮಾಡ್ತಾವನೆ. ಇದಾದ್ಮೇಲೆ ಆಫೀಸ್ನವರೆಲ್ಲ ಒನ್ ಡೇ ಟ್ರಿಪ್ಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ರೀತು ಅವ್ರ ಅಪ್ಪ ಅಮ್ಮನ್ನು ಕರ್ಕೊಂಡು ಹೋಗೋಣ ಅಂತಾರೆ. ಆಗ ರೀನು ಹೇಳ್ತಾರೆ, ಸಚಿನ್ ಮತ್ತೆ ಆತನ ಫ್ರೆಂಡ್ ಕೂಡ ನಮ್ ಜೊತೆ ಬರ್ಲಿ ಅಂತ. ಬಟ್ ಆದಿಗೆ ಇದರಿಂದ ಕೂಡ ಉರಿ. ಟ್ರಿಪ್ ನ ತುಂಬಾ ಆದಿ ಸಚಿನ್ ಮತ್ತೆ ಅಮಲ್ನ ಅವಮಾನ ಮಾಡ್ಲಿಕ್ಕೆ ಟ್ರೈ ಮಾಡ್ತಾವ್ರೆ. ಬಟ್ ಸಚಿನ್ ಮತ್ತೆ ಅಮಲ್ನ ಬಿಹೇವಿಯರ್ ಮಿಕ್ಕೆಲ್ಲ ಜನಕ್ಕೂ ಇಷ್ಟ ಆಗ್ಬಿಡತ್ತೆ. ಎಲ್ರು ತುಂಬಾ ಲೈಕ್ ಮಾಡ್ತಾರೆ ಇವರಿಬ್ರನ್ನ. ಸರಿ, ಟ್ರಿಪ್ ಎಲ್ಲ ಆದ್ಮೇಲೆ ಒಂದಿನ ನಿನ್ ರೆಸ್ಯೂಮ್ ಸರಿ ಇಲ್ಲ, ಬಾರಪ್ಪ ಸೈಬರ್ಗ್ ಹೋಗಿ ನಿನ್ ರೆಸ್ಯೂಮ್ ನ ರಿಪೇರಿ ಮಾಡೋಣ ಅಂತ ರೀನು ಸಚಿನ್ ನ ಲೈಬ್ರರಿಗೆ ಕರ್ಕೊಂಡು ಹೋಗ್ತಾರೆ. ನೀನ್ ನನ್ನ ಬಗ್ಗೆ ಎಷ್ಟೊಂದು ಕೇರ್ ಮಾಡ್ತಿದ್ಯಾ, ನನ್ನ ರೆಸ್ಯೂಮ್ ಎಲ್ಲ ಪ್ರಿಪೇರ್ ಮಾಡ್ತಿದ್ಯಾ, ನಿನ್ ತರ ಯಾರು ನನ್ನ ನೋಡ್ಕೊಂಡಿಲ್ಲ, ನಿನ್ ತರ ಯಾರು ನನ್ನ ಕೇರ್ ಮಾಡ್ಲಿಲ್ಲ, I love you ಅಂತ ಸೈಬರ್ ಕೆಫೆ ನಲ್ಲಿ ಸಚಿನ್ ರೀನುಗೆ ಪ್ರಪೋಸ್ ಮಾಡ್ಬಿಡ್ತಾರೆ. ಬಟ್ ರೀನು ಇದಕ್ಕೆ ಒಪ್ಪೋದಿಲ್ಲ. ನಾನು ನಿನ್ನ ಆ ದೃಷ್ಟಿಯಿಂದ ಯಾವತ್ತೂ ನೋಡಿಲ್ಲ, ನಿನ್ನ ಒಬ್ಬ ಆತ್ಮೀಯ ಸ್ನೇಹಿತಂತರ ಅಷ್ಟೇ ನಾನು ಕೇರ್ ಮಾಡ್ತಿದ್ದೆ, ನೀನ್ ಯಾಕೆ ಹಿಂಗೆ ಲವ್ ಗಿವ್ ಎಲ್ಲ ಮಾಡ್ತಿದ್ಯಾ ಅಂತ. ಸಚಿನ್ ಹೇಳ್ತಾರೆ, ನಿನ್ಗೂ ನನ್ನ ಕಂಪ್ನಿ ತುಂಬಾ ಇಷ್ಟ ಆಗಿತ್ತಲ್ವಾ, ನನ್ ಜೊತೆ ತುಂಬಾ ಎಂಜಾಯ್ ಮಾಡ್ತಿದ್ದ ಅಲ್ಲ ಅಂತ, ನಿನ್ ಬೆಸ್ಟ್ ಫ್ರೆಂಡ್ ಅಂತ ಅಷ್ಟೇ ನಾನು ಅದೆಲ್ಲ ಮಾಡ್ತಿದ್ದಿದ್ದು ಅಂತ ರೀನು ಹೇಳ್ತಾರೆ. ಇದರಿಂದ ಕೋಪ ಮಾಡ್ಕೊಂಡು ಸಚಿನ್ ಅಲ್ಲಿಂದ ಎದ್ದೋಗ್ಬಿಡ್ತಾರೆ. ರೀನು ಕೋಪ ಮಾಡ್ಕೊಂಡು ತನ್ನ ಫ್ಲಾಟ್ಗೆ ವಾಪಸ್ ಹೋಗ್ತಾರೆ. ಅಲ್ಲಿ ಕಾರ್ತಿಕ ಮತ್ತೊಂದು ಶಾಕಿಂಗ್ ಸುದ್ದಿ ಹೇಳ್ತಾರೆ, ನಾನು ನಾಳೆಯಿಂದ ರಿಸೈನ್ ಮಾಡ್ತೀನಿ, ನನ್ನ ಹಸ್ಬೆಂಡ್ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾರೆ, ನಾನು ಕೂಡ ಅಲ್ಲೇ ಹೋಗ್ತೀನಿ ಅಂತ. ರೀನುಗೆ ಬೇಜಾರಾಗುತ್ತೆ, ನನ್ನ ಬೆಸ್ಟ್ ಫ್ರೆಂಡ್ ಆಫೀಸ್ ಬಿಟ್ಟು ಹೋಗ್ತಾವಳೆ ಅಂತ ಒಂಥರ ಹರ್ಟ್ ಆಗ್ತಿದ್ದಾರೆ. ನೆಕ್ಸ್ಟ್ ಡೇ ಆದಿ ಮತ್ತೆ ರೀನು ನಡುವೆ ಸಣ್ಣ ಆರ್ಗ್ಯುಮೆಂಟ್ ನಡೀತಿದೆ ಆಫೀಸ್ ನಲ್ಲಿ ಕೆಲಸಕ್ಕೆ ಸಂಬಂಧಪಟ್ಟಂತೆ. ಆದಿ ಬೇಕಂತ ಕ್ಯಾತೆ ತೆಗಿತಾವನೆ, ಯಾಕಂದ್ರೆ ಟ್ರಿಪ್ ನಲ್ಲಿ ಸರಿಯಾಗಿ ಅಟೆನ್ಷನ್ ಕೊಡ್ಲಿಲ್ಲ ರೀನು ಅಂತ. ಅವತ್ ರಾತ್ರಿ ರೀನು ಸಚಿನ್ ಕೆಲಸ ಮಾಡ್ತಿರುವ ಅಂಗಡಿ ಹತ್ರ ಬರ್ತಾರೆ. ಅಂಡ್ ಹೇಳಲಿಕ್ಕೆ ಶುರು ಮಾಡ್ತಾರೆ, ಹೌದು ಹೌದು ನಂದೇ ತಪ್ಪು, ನನ್ನ ನಿನ್ನಲ್ಲಿ ಏನೇನೋ ಭಾವನೆಗಳು ಹುಟ್ಟುವಂತೆ ಮಾಡ್ಬಿಟ್ಟೆ, ಕ್ಲೋಸ್ ಫ್ರೆಂಡ್ ಅನ್ಕೊಂಡು ಇದನ್ನೆಲ್ಲ ಮಾಡ್ದೆ, ಇದನ್ನ ನಾನು ಮುಂದುವರ್ಸೋಕೆ ಇಷ್ಟಪಡೋದಿಲ್ಲ, ಬಿಟ್ಟಾಕು, ನಮ್ಮ ನಿಮ್ಮ ನಡುವೆ ಇನ್ ಯಾವುದೇ ಸಂಬಂಧಗಳು ಬೇಡ, ನಾವು ಮಾತಾಡೋದು ಬೇಡ, ಮೆಸೇಜ್ ಮಾಡೋದು ಬೇಡ, ಏನಾದ್ರೂ ಎಮರ್ಜೆನ್ಸಿ ಇದ್ರೆ ಮಾತ್ರ ಮಾತಾಡೋಣ ಅಂತ ಹೇಳ್ಬಿಡ್ತಾರೆ.
ಜೊತೆಗೆ ನೀನ್ಯಾಕೆ ಇಷ್ಟೊಂದು ಓವರ್ ರಿಯಾಕ್ಟ್ ಮಾಡ್ತಿದ್ಯಾ? ಇದೇನ್ ಫಸ್ಟ್ ರಿಜೆಕ್ಷನ್ ಅಲ್ವಲ್ಲ, ನಿಮ್ ಕಾಲೇಜ್ ನಲ್ಲಿ ಅಂಜಲಿ ಅನ್ನೋಳು ನಿನ್ ರಿಜೆಕ್ಟ್ ಮಾಡಿದ್ಲಲ್ಲ, ಈಸಿ ಆಗಿ ತಗೋ ರಿಜೆಕ್ಟ್ ನ ಅಂತ ಸ್ಲೈಟ್ ಆಗಿ ಹರ್ಟ್ ಕೂಡ ಮಾಡ್ತಾರೆ. ಇದರಿಂದ ಫುಲ್ಲು ಕೋಪ ಬರುತ್ತೆ ಸಚಿನ್ಗೆ. ಅವಳು ಕೊಟ್ಟಿರುವ ಮೊಬೈಲ್ ಅನ್ನ ವಾಪಸ್ ಕೊಟ್ಬಿಟ್ಟು ಅಲ್ಲಿಂದ ಏನು ಮಾತಾಡದೆ ಹೋಗ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ. ಮನೆಗೆ ಹೋಗಿ ಅಮಲ್ಗೆ ಎಲ್ಲ ವಿಚಾರವನ್ನ ಹೇಳಿ ಜೋರಾಗಿ ಅಳೋಕ್ ಶುರು ಮಾಡ್ತಾರೆ. ನೆಕ್ಸ್ಟ್ ಡೇ ರೀನು ಸುಬ್ಬಿ ವಾಪಸ್ ಹೋಗ್ತಾರೆ ಅವರಿಬ್ಬರ PG ಹತ್ರ. ಸಚಿನ್ ಕೋಪ ಮಾಡ್ಕೊಂಡು ಮೊಬೈಲ್ ನ ವಾಪಸ್ ಕೊಟ್ಬಿಟ್ರು. ಈ ಮೊಬೈಲ್ ನ ವಾಪಸ್ ಕೊಡಿ ಅಮಲ್ ಅಂತ ಕೇಳ್ತಾರೆ. ಆಗ ಅಮಲ್ ಹೇಳ್ತಾರೆ, ನೋ ನೋ ನೋ, ಆತ ಹೊಂಟೋದ ವಾಪಸ್ ಊರಿಗೆ, ಎಲ್ಲ ನಿನ್ನಿಂದಲೇ ಆಗಿದ್ದು, ನಿನಗೆ ಲವ್ ಇಲ್ಲ ಅಂದ್ರೆ ನಾನು ಲವ್ ಮಾಡಲ್ಲ ಅಂತ ಹೇಳ್ಬೇಕಾಯ್ತು, ಆತನ್ನ ಯಾಕೆ ಅಷ್ಟೊಂದು ಇನ್ಸಲ್ಟ್ ಮಾಡಿದೆ ಅಂತಲೂ ಬೈತಾರೆ. ರೀನು ಈಗ ಬೇಜಾರಾಗ್ತಾರೆ. ಈ ಕಡೆ ರೀನು ಚೆನ್ನೈಗೆ ವಾಪಸ್ ಬಂದವ್ರೆ. ಅಲ್ಲಿ ಒಂದು ರಿಯಾಲಿಟಿ ಶೋನಲ್ಲಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈಗ ರೀನು ಒಂಟಿ ಒಂಟಿ ಫೀಲ್ ಆಗ್ತಾವ್ರೆ ಕಾರ್ತಿಕ ಇಲ್ದಲೆ. ಅಂಡ್ ಆಗಾಗ ಸಚಿನ್ಗೂ ಕಾಲ್ ಮಾಡ್ತಾವ್ರೆ, ಲೈಫ್ ನಲ್ಲಿ ಬೇಜಾರಾಗ್ತಿದೆ ಅಂತ. ಬಟ್ ಸಚಿನ್ ಕಾಲ್ನು ರಿಸೀವ್ ಮಾಡಲ್ಲ, ಮೆಸೇಜ್ಗೂ ರಿಪ್ಲೈ ಮಾಡೋದಿಲ್ಲ. ಈ ನಡುವೆ ಕಾರ್ತಿಕದು ಮದುವೆ ದಿನ ಬರುತ್ತೆ. ಮದುವೆಗೆ ಸಚಿನ್ ಅಂಡ್ ಅಮಲ್ ಕೂಡ ಬರ್ತಾರೆ. ಅಲ್ಲಿಗೆ ರೀನು ಕೂಡ ಇದ್ದಾರೆ. ಸಚಿನ್ ನೋಡ್ಬಿಟ್ಟು ಅವ್ರ ಹತ್ರಕ್ಕೆ ಬಂದು ಹೇಳ್ತಾರೆ, ಎಷ್ಟೊಂದ್ಸಲ ಕಾಲ್ ಮಾಡಿದೆ, ನೀನ್ ಕಾಲ್ ಯಾಕೆ ರಿಸೀವ್ ಮಾಡ್ತಿಲ್ಲ, ಮೆಸೇಜು ರಿಪ್ಲೈ ಮಾಡ್ತಿಲ್ಲ ಅಂತ. ಆಗ ಸಚಿನ್ ಹೇಳ್ತಾರೆ, ನೀನ್ ಯಾವತ್ತು ಹೇಳಿದಲ್ಲ ಅದು ಕಮ್ಯುನಿಕೇಶನ್ ಬೇಡ ನಮ್ಮಿಬ್ಬರ ಮಧ್ಯ ಅಂತ. ಸೊ ನಾನು ಅದನ್ನ ಸೀರಿಯಸ್ ಆಗಿ ತಗೊಂಡೆ. ನಾನೀಗ UKಗೆ ಹೋಗ್ತೀನಿ, ನಾಳೆ 11:30ಗೆ ಫ್ಲೈಟ್ ಇದೆ, ಇನ್ಮೇಲೆ ಯಾವತ್ತು ನಿನ್ ಜೊತೆ ಮಾತಾಡಲ್ಲ ಬಿಡು ಅಂತ. ಅಷ್ಟರಲ್ಲಿ ಇವರೆಲ್ಲ ಮಾತಾಡೋದನ್ನ ನೋಡಿ ಆದಿ ಉರ್ಕೊಂತಾನೆ. ಸಚಿನ್ ಅಮಲ್ನ ಸೈಡ್ ಕರೆದು ಬಾರಪ್ಪ ಸ್ವಲ್ಪ ಮಾತಾಡಬೇಕು ಅಂತ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಮಾತಿಗೆ ಮಾತು ಬಂದು ಸಚಿನ್ ಆದಿಗೆ ಹೇಳ್ತಾರೆ, ನೀನು ರೀನುನ ಲವ್ ಮಾಡ್ತಿರ್ಬೋದು, ಬಟ್ ಆಕೆ ನಿನ್ನ ಲವ್ ಮಾಡೋದಿಲ್ಲ, ನಿಮ್ ಮದ್ವೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಸುಮ್ನೆ ಏನೇನೋ ಕನಸ್ ಕಾಣ್ಬೇಡಪ್ಪ ಅಂತ. ಆದಿ ಡ್ರಾಮಾ ಮಾಡ್ತಾ, ನೋ ನೋ ನೋ, ನಾನೇನ್ ಲವ್ ಮಾಡ್ತಿಲ್ಲ ಅಂತ, ಆದ್ರೆ ಅವಳಿಗೆ ನನ್ ಮೇಲೆ ಲವ್ ಇದ್ರೆ ನಾನು ಅವಳನ್ನ ಮದ್ವೆ ಆಗಕ್ ರೆಡಿ ಇದೀನಿ ಅಂತ. ಇದೇ ವಿಚಾರ ಇಟ್ಕೊಂಡು ಸಚಿನ್ ಮತ್ತೆ ಅಮಲ್ ಇಬ್ರು ಜಾಸ್ತಿ ಉರಿಸ್ತಾರೆ ಆದಿಗೆ. ಮೂರ್ ಜನದ ನಡುವೆ ಜೋರ್ ಜಗಳ ಶುರು ಆಗತ್ತೆ. ಆಗ ರೀನು ಅಲ್ಲಿಗೆ ಬಂದು ಕನ್ಫರ್ಮ್ ಮಾಡ್ಬಿಡ್ತಾರೆ, ನಾನ್ ನಿನ್ನ ಲವ್ ಮಾಡ್ತಿಲ್ಲ ಕಣಪ್ಪ ಆದಿ ಅಂತ. ಆದಿಗ ಈಗ ಇನ್ನೂ ಹೆವಿ ಊರ್ದೋಗತ್ತೆ. ಅಂಡ್ ಆದಿಯ ಪರಿಸ್ಥಿತಿಯನ್ನ ನೋಡಿ ಇನ್ನು ಜೋರಾಗಿ ನಗ್ಲಿಕ್ಕೆ ಶುರು ಮಾಡ್ತಾರೆ ಸಚಿನ್ ಮತ್ತೆ ಅಮಲ್. ಆದಿಗೆ ಇನ್ನೂ ಹೆವಿ ಅವಮಾನ ಆಗತ್ತೆ. ಈ ನಡುವೆ ಅದೇ ಪಾರ್ಟಿಯಲ್ಲಿ ಸಿಕ್ಕಾಪಟ್ಟೆ ಎಣ್ಣೆ ಹೊಡೆದ್ಬಿಟ್ಟು ಅವತ್ ರಾತ್ರಿ ಅಲ್ಲೇ ಮಲ್ಕೊಂಡ್ಬಿಡ್ತಾರೆ ಇವರಿಬ್ರು, ಸಚಿನ್ ಮತ್ತೆ ಅಮಲ್ ಅವರು. ಅಲ್ಲೂ ಕೂಡ ಸಚಿನ್ ಬಗ್ಗೆ ಕೇರ್ ಮಾಡ್ತಾ ಆತನಿಗೆ ಒಂದು ದಿಂಬನ್ನೆಲ್ಲ ಕೊಟ್ಟು ರೀನು ಅಲ್ಲಿಂದ ಹೋಗ್ತಾರೆ. ಸರಿ, ಬೆಳಗ್ಗೆ ಎಚ್ಚರ ಆಗತ್ತೆ, ಏರ್ಪೋರ್ಟ್ಗೆ ಹೋಗಬೇಕು, ಟೈಮ್ ಆಗೋಗಿದೆ, ಎದ್ನೋ ಬಿದ್ನೋ ಅಂತ ಓಡೋಗ್ತಾರೆ ಸಚಿನ್. ಈಗ ಥಾಮಸ್ ಅಂಡ್ ಅಮಲ್ ತಮ್ಮ ಕಾರಿನಲ್ಲಿ ಸಚಿನ್ ಏರ್ಪೋರ್ಟ್ಗೆ ಬಿಡೋದು ಅಂತ ಡಿಸೈಡ್ ಮಾಡ್ತಾರೆ. ಇನ್ನೇನು ಇವ್ರ ಕಾರ್ ಹೊರಡಬೇಕು, ಅಷ್ಟರಲ್ಲಿ ರೀನು ಅಲ್ಲಿಗೆ ಓಡಿ ಬರ್ತಾಳೆ. ನಾನು ನಿನ್ ಜೊತೆ ಏರ್ಪೋರ್ಟಿಗೆ ಬರ್ತೀನಿ, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಆದಿ ತನ್ನ ಕಾರಿನಲ್ಲಿ ಒಂದಷ್ಟು ಗೂಂಡಾಗಳನ್ನ ಕರ್ಕೊಂಡು ಬಂದವನೆ ಸಚಿನ್ ಮತ್ತೆ ಅಮಲ್ಗೆ ಬುದ್ಧಿ ಕಲ್ಸೋಕೆ ಅಂತ. ಈಗ ಥಾಮಸ್ ಮತ್ತೆ ಅಮಲ್ ತಮ್ಮ ಕಾರಿನಲ್ಲಿ ಸಚಿನ್ ನ ಕೂರ್ಸ್ಕೊಂಡು ಏರ್ಪೋರ್ಟ್ ಕಡೆಗೆ ಹೋಗ್ತಾವ್ರೆ. ಅದನ್ನ ಆದಿ ಕಡೆಯವರು ಫಾಲೋ ಮಾಡ್ತಾವ್ರೆ. ಈ ಕಡೆ ರೀನು ಕಾರಿನಲ್ಲಿ ಸಚಿನ್ ಜೊತೆ ಮಾತಾಡ್ಲಿಕ್ಕೆ ಟ್ರೈ ಮಾಡ್ತಾವ್ರೆ. ಸಚಿನ್ ಅಷ್ಟೇನು ಮಾತೇ ಆಡ್ತಿಲ್ಲ ರೀನು ಜೊತೆ. ಈಗ ರೀನು ಕೋಪ ಮಾಡ್ಕೊಂಡು, ನೀನೇನ್ ಚೈಲ್ಡ್ ತರ ಆಡ್ತಿದ್ಯಾ, ನೀನ್ UKಗೆ ಹೋದ್ರೆ ನೀನ್ ಸರ್ವೈವ್ ಆಗೋಕ್ ಆಗೋದಿಲ್ಲ ಒಬ್ನೇ, ನೀನ್ ಯಾರು ಕೇರ್ ಟೇಕ್ ಮಾಡೋರು ಇರೋದಿಲ್ಲ, ಯಾರು ನಿನ್ಗೆ ಅಲ್ಲಿ ಹೋಗು ಅಂತ ಹೇಳಿದ್ದು ಅಂತ ಆರ್ಗ್ಯೂ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸಚಿನ್ UKಗೆ ಹೋಗೋದು ರೀನುಗೆ ಇಷ್ಟ ಇರೋದಿಲ್ಲ. ಇದೇ ಟೈಮ್ ನಲ್ಲಿ ತಮ್ಮ ಕಾರನ್ನ ಯಾರೋ ಫಾಲೋ ಮಾಡ್ತಿದ್ದಾರೆ ಅಂತ ಅಮಲ್ಗೆ ಗೊತ್ತಾಗತ್ತೆ. ನಂತರ ಗೊತ್ತಾಗುತ್ತೆ ಅದು ಆದಿ ಕಾರು ಅಂತ. ಇದೇ ಟೆನ್ಷನ್ ನಲ್ಲಿ ರೀನು ಸಚಿನ್ಗೆ ಲೈಟ್ ಆಗಿ ಪ್ರಪೋಸ್ ಕೂಡ ಮಾಡೋಕ್ ಶುರು ಮಾಡ್ತಾರೆ. ನೀನು ಹೋದ್ಮೇಲೆ ನಾನು ಒಬ್ಬಂಟಿ ಅನ್ನಿಸ್ತಿತ್ತು, ನೀನು UKಗೆ ಹೋಗ್ಲಿಲ್ಲ ಅಂದ್ರೆ ನಾನೇ ನಿನ್ನನ್ನ ಕೇರ್ ಮಾಡ್ತೀನಿ, ನಾನೇ ನಿನ್ನ ನೋಡ್ಕೊಳ್ತೀನಿ, ನೀನ್ ನೋಡ್ಕೊಳ್ಳೋದಂದ್ರೆ ನನ್ಗೆ ಇಷ್ಟ, ಹಂಗೆ ಹಿಂಗೆ ಅಂತ. ಆಗ ಅಮಲ್ ಹೇಳ್ತಾರೆ, ಆ ಸಚಿನ್ಗೆ ಇಂಡೈರೆಕ್ಟ್ ಆಗೆಲ್ಲ ಹೇಳಿದ್ರೆ ಏನೋ ಅರ್ಥ ಆಗಲ್ಲ, ಡೈರೆಕ್ಟ್ ಆಗಿ ಹೇಳಿ ಅಂತ. ಆಗ ರೀನು ಹೇಳಲಿಕ್ಕೆ ಶುರು ಮಾಡ್ತಾರೆ, I love you Sachin ಅಂತ. ಸಚಿನ್ಗೆ ಸಖತ್ ಖುಷಿ ಆಗತ್ತೆ. ಅದೇ ಟೈಮ್ ನಲ್ಲಿ ಆದಿ ಅಂಡ್ ಅವನ್ ಟೀಮು ಸಚಿನ್ ಗಾಡಿನ ಓವರ್ಟೇಕ್ ಮಾಡಿ ಅಡ್ಡ ಹಾಕಿ ಸಚಿನ್ ಗಾಡಿನ ನಿಲ್ಲಿಸ್ಬಿಡ್ತಾರೆ. ಎಲ್ಲ ರೌಡಿಗಳು ಬಂದು ಇವ್ರುಗಳಿಗೆ ಹೊಡಿಯೋಕೆ ರೆಡಿ ಆಗ್ತಾರೆ. ಅದೇ ಟೈಮಲ್ಲಿ ಆದಿ ಕೊಟ್ಟ ಪೆಪ್ಪರ್ ಸ್ಪ್ರೇನ ತನ್ನ ಬ್ಯಾಗ್ ಇಂದ ತೆಗೆದು ಆದಿ ಕಣ್ಗೆನೆ ಸ್ಪ್ರೇ ಮಾಡಿಬಿಡ್ತಾರೆ ರೀನು. ಆದಿ ಕಣ್ಣೂರಿ ಏನ್ ಬಡ್ಕಂತವನೇ, ಆತನಿಗೆ ಸೇವ್ ಮಾಡೋಕ್ ಬಂದವ್ರಿಗೂ ಕಣ್ಣಿಗೆ ಪೆಪ್ಪರ್ ಸ್ಪ್ರೇ ಹಾಕ್ಬಿಡ್ತಾರೆ ನಮ್ಮ ಹುಡುಗಿ. ನಂತರ ಕಾರ್ ತಗೊಂಡು ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾರೆ ಏರ್ಪೋರ್ಟ್ ಕಡೆಗೆ. ಏರ್ಪೋರ್ಟ್ ನಲ್ಲಿ ರೀನು ಸಚಿನ್ ಹಗ್ ಮಾಡ್ತಾ ಹೇಳ್ತಾರೆ, ನೀನು ಹೋಗು UKಗೆ, ಅಲ್ಲಿ ನಿನ್ ಸ್ಟಡಿನ ಮುಗಿಸು, ನಾವು ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ ನಲ್ಲಿ ಇರೋಣ ಅಂತ. ಅಂಡ್ ನೀನು ಬರೋವರೆಗೂ ನಾನು ವೆಯ್ಟ್ ಮಾಡ್ತಿರ್ತೀನಿ ಅಂತಲೂ ಹೇಳ್ತಾರೆ. ಮೂವಿ ಎಂಡಿಂಗ್ ನಲ್ಲಿ ಮತ್ತೊಂದು ಹಳೆ ಸೀನ್ ಅನ್ನ ತೋರಿಸ್ತಾರೆ. ಅದೇ ಬಿಯರ್ ಹೊಡಿತಿರ್ತಾರಲ್ಲ ಬಿಲ್ಡಿಂಗ್ ಮೇಲೆ ಕೂತ್ಕೊಂಡು, ಬಿಯರ್ ಬಾಟ್ಲಿ ಯಾರ ತಲೆ ಮೇಲೆ ಬೀಳುತ್ತೋ ಅವಳು ನನ್ನೇ ನೀನು ಮದ್ವೆ ಆಗು ಅಂತ. ಆ ಬಿಯರ್ ಬಾಟ್ಲಿ ಬಂದು ಸಚಿನ್ ತಲೆ ಮೇಲೆನೆ ಬಿದ್ದಿರುತ್ತೆ. ಆಗ ಎದುರುಗ್ ಬರ್ತಿರುವ ತಾತ ಜೋರಾಗಿ ಕಿರಿಸ್ತಾರೆ, ನಿನಗೆ ಕಸ ಎಲ್ಲ ಹಾಕ್ಬೇಕು ಅಂತ ಗೊತ್ತಿಲ್ವೇ ಅಂದ್ರು, ರೋಡಲ್ಲಿ ಹೋಗೋರ್ ತಲೆ ಮೇಲೆ ಎಲ್ಲ ಹಾಕ್ತಿರಲ್ರು ಅಂತ. ಸೊ ಅದರರ್ಥ ಸಚಿನ್ನೇ ಮದ್ವೆ ಆಗಕ್ಕೆ ರೆಡಿ ಆಗೋರೆ ನಮ್ಮ ರೀನು ಅಂತ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. Thank you so much watching, take care, bye, Jai Hind, Jai Karnataka.